ಸಿನಿಮಾಗಳನ್ನ ಹಿಂಗೆ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಒಂದಷ್ಟು ಜನ ಹೇಳೇ ಇರ್ತಾರೆ ಸರ್, ನಾನು ಪದೇ ಪದೇ ಈ ವರ್ಡನ್ನ ಕೇಳಿಸ್ಕೊಂಡಿದ್ದೀನಿ.
ಹ್ಞೂ, ಹೌದೌದು.
ಹೆಂಗೆ ಅಂದ್ರೆ, ಇದೇ ಸಿನಿಮಾನ ಮಲಯಾಳಮಲ್ಲಿ ಮಾಡ್ಬಿಟ್ಟಿದ್ರೆ 100 ದಿನ ಸಿನಿಮಾ ಹಿಟ್ ಸಿನಿಮಾ, ಯಾಕೆ ಕನ್ನಡದಲ್ಲಿ ಹಿಟ್ ಆಗ್ತಿಲ್ಲ,
ಹಾಂ,
ಅದೇ ಮೇಡಮ್, ಏನಾಗಿದೆ ಗೊತ್ತಾ, ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ.
ಗೆಲ್ತಿಲ್ಲ?
ಕನ್ನಡದಲ್ಲೇ ಒಂದೆರಡು ಒಳ್ಳೆ ಸಿನಿಮಾ ಬಂತು, ಅಮೂಲ್ಯವಾದ ಮುತ್ತುಗಳು.
ಹ್ಮ್
ಅದು ಇಂಡಸ್ಟ್ರಿನ ಬೇರೆ ಲೆವೆಲ್ ತೊಗೊಳೋದು.
ಹ್ಮ್
ಅದೇ ಎರಡು ಮುತ್ತುಗಳು ಮತ್ತೆ ಬಂತು. ಆ ಮುತ್ತುಗಳಂತ ಯಾಮಾರಿ ಕೆಲವರು ಬಯರ್ಸ್ ತೊಗೊಂಡ್ರು.
ಹ್ಮ್
ಆ ಎರಡು ಮುತ್ತುಗಳಿಂದ ಎಲ್ಲ ಸಿನಿಮಾಗೂ ಏಟಾಗಿದೆ.
ಹ್ಮ್
ಕೆಲವೊಬ್ಬರು ಈ ದೊಡ್ಡ ದೊಡ್ಡ ಹೀರೋಗಳೇ ಎಲ್ಲ ಸುಮ್ಮನೆ ಹೆಸ್ರಿಗಷ್ಟೇ ಹೀರೋಗಳು. ಅವ್ರ ಬಂಡವಾಳ ಎಲ್ಲ ನಮ್ಗೆ ಗೊತ್ತು, ಅವ್ರ ಕಷ್ಟನ ನಾವೇ ಎಲ್ಲ ಮಾಡಿರೋದು. ಬಟ್ ಒಂದೇನಪ್ಪ ಅಂದರೆ ಒಂದಷ್ಟು ಜನ ನಮ್ಮನ್ನು ಯೂಸ್ ಮಾಡ್ಕೊಳ್ತಾರೆ, ಲಾಸ್ಟಲ್ಲಿ ರೆಸ್ಪಾನ್ಸ್ ಮಾಡಲ್ಲ.
ಹ್ಮ್
ನಮಗೆ ನೆಸೆಸಿಟಿ ಇಲ್ಲ.
ಈ ವರ್ಷ ಇಂದ ಇಲ್ಲಿವರೆಗೂ ತೊಗೊಂಡ್ರೆ 257 ಸಿನಿಮಾ ಬಂದಿದೆ. 257 ಸಿನಿಮಾದಲ್ಲಿ ಒಂದು ಅತ್ಯುತ್ತಮ ಚಿತ್ರ ಅಂತ ಅನ್ಸ್ಕೊಂಡಿರೋದು ಬರೀ ಒಂದು 59 ಸಿನಿಮಾ. ಬಟ್ 59 ಸಿನಿಮಾ ಯಾಕೆ ಫ್ಲಾಪ್ ಆಯಿತು, ಅದು ನೋಟ್ ಮಾಡ್ಬೇಕಲ್ವ ನಾವು.
ಹ್ಮ್ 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 Correct correct.
59 cinema ಮತ್ತು ಸಿನಿಮಾ ಚೆನ್ನಾಗಿದೆ ಅಂತೀರ ಮತ್ತು ನೀವು ಸಮೀಕ್ಷೆ ಪ್ರಕಾರ, ಮತ್ತು ಜನ ಯಾಕೆ ನೋಡಿಲ್ಲ?
ಹ್ಮ್
ಒಂದು ಜಾಮ್ ಪ್ಯಾಕ್ ಆಗ್ಬಿಟ್ಟಿದೆ ಟ್ರಾಫಿಕ್, ಕನ್ನಡ ಇಂಡಸ್ಟ್ರಿ ಒಂದು ಟ್ರಾಫಿಕ್ ಆಗಿದೆ.
ಹ್ಮ್
ಅಲ್ಲಿ ಸಡನ್ ನೀವು ಒಂದು ಟೂ ವೀಲರ್ ಕಾರಲ್ಲಿ ಇರ್ತೀರಾ ಸಿಗ್ನಲಲ್ಲಿ, ಯಾರೋ ಸಡನ್ನಾಗಿ ಜೋರ ಸೌಂಡ್ ಮಾಡಿ ಇರಿಟೇಷನ್ ಮಾಡಿದ್ರೆ ಏನಾಗುತ್ತೆ, ಆಬ್ವಿಯಸ್ಲಿ ಆಗ ಟರ್ನ್ ಮಾಡ್ತೀರಾ.
ಟರ್ನ್ ಆಗ್ತೀವಿ.
ಅದು ಮಾಡೋ ಕೆಲಸ ನಾವು ಕೋರಾದಲ್ಲಿ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ವೆರಿ ನೈಸ್ ಎಕ್ಸಾಂಪಲ್. ಆಕ್ಚುಲಿ ನನಗೆ ಇದು ಇಷ್ಟ ಆಯಿತು ನಿಜನೇ. ಹಾಯ್, ಹಲೋ, ನಮಸ್ಕಾರ, welcome to tv19 Kannada. ನಾನು ಪವಿತ್ರ. ಸಾಮಾನ್ಯವಾಗಿ ಯಾವ್ದಾದ್ರು ಒಂದು ಪೋಸ್ಟರ್ಗಳನ್ನ ನೋಡಿದಾಗ ಹೀರೋ ಯಾರು ಅಂತ ನೋಡ್ತೀವಿ, ಬಟ್ ಇಲ್ಲಿ ಪೋಸ್ಟರ್ಗಳು ಹಾಗೆ ಸಿನಿಮಾ ರಿಲೇಟೆಡ್ ಸಂಬಂಧಪಟ್ಟಂತ ಒಂದಷ್ಟು ಕ್ಲಿಪ್ಸ್ಗಳನ್ನು ನೋಡಿದ ತಕ್ಷಣ ಡೈರೆಕ್ಟರ್ ಯಾರು ಅಂತ ನೋಡ್ತಿದ್ದಾರೆ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು, ಸಿನಿಮಾ ಗೆದ್ದು ಸಕ್ಸಸ್ ಆದ ನಂತರ ಡೈರೆಕ್ಟರ್ ಬಗ್ಗೆ ಯೋಚನೆ ಮಾಡ್ತಾರೆ. ಬಟ್ ಇಲ್ಲಿ ಡೈರೆಕ್ಟರ್ ಬಗ್ಗೆ ಯೋಚನೆ ಮಾಡೋದಕ್ಕೆ ಒಂದಷ್ಟು ರೀಸನ್ಸ್ ಇದೆ, ಆ ರೀತಿಯಾಗಿ ಬಂದಿದೆ ಸಿನಿಮಾ. ಸೊ ಟ್ರೈಲರ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಆ್ಯಂಡ್ ಆ್ಯಕ್ಚುಲಿ ಅವ್ರನ್ನ welcome ಮಾಡ್ಕೊಳ್ತೀನಿ, ಸಿನಿಮಾ ಬಗ್ಗೆ ಮಾತನಾಡ್ತೀನಿ. Welcome ಮಾಡ್ಕೊಳ್ಳೋಕೆ ಮುಂಚೆ ಅವ್ರ ಬಗ್ಗೆ ಒಂದು ಸಣ್ಣ ಇಂಟ್ರಡಕ್ಷನ್ ಅಂತಂದರೆ, ಒರಟ I love you ಅಂದ ತಕ್ಷಣ ಎಲ್ರಿಗೂ ಇಷ್ಟ ಆದಂಥ ಸಿನಿಮಾ, ಯಾಕಂದರೆ ಸ್ಟೇಟ್ ಅವಾರ್ಡ್ ಪಡ್ಕೊಂಡಿರುವಂಥ ಸಿನಿಮಾ ಅದು. ಸೊ ಒರಟ ಶ್ರೀ ಅವ್ರು ನನ್ನ ಜೊತೆ ಇದ್ದಾರೆ, ಸಿನಿಮಾದ ಡೈರೆಕ್ಟರ್. ಸರ್ ನಮಸ್ತೆ, welcome to my show sir.
ನಮಸ್ತೆ ನಮಸ್ತೆ ನಮಸ್ತೆ.
ಒಂದು ಅವಾರ್ಡ್ ಬಂದಿದೆ ಅಂದರೆ ಒಂದು ಸಿನಿಮಾ ಯಾವ ಮಟ್ಟಕ್ಕೆ ಗೆದ್ದಿದೆ ಅನ್ನೋದು ಇವತ್ತಿಗೂ ಎಲ್ರಿಗೂ ಗೊತ್ತಾಗುತ್ತೆ. ಆ ಸಿನಿಮಾ ನೋಡದೇ ಇದ್ದವರು ಕೂಡ ಈ ಸಿನಿಮಾ ನೋಡಿದ ನಂತರ ನೋಡ್ಬೋದೇನೋ ನಿಮ್ಮ ಡೈರೆಕ್ಷನ್ಗೋಸ್ಕರ.
ಎಸ್,
ಸೊ ಅದು ಎಷ್ಟು ಖುಷಿ ಇದೆ ಈಗ ನಿಮ್ಮ ಕೋರಾ ಸಿನಿಮಾ ಬರ್ತಾ ಇದೆ. ಸೊ ನಿಮ್ಮ ಎಕ್ಸೈಟ್ಮೆಂಟ್ ಹಾಗೆ ಹೇಗಿದೆ ಫೀಲಿಂಗ್ಸ್ ಅಂತ ಹೇಳಿ ಸರ್.
ಖಂಡಿತ ಎಕ್ಸೈಟ್ಮೆಂಟ್ ಅಂತೂ ಖಂಡಿತ ಇದೆ.
ಹ್ಮ್
ಯಾಕಂದರೆ ಆಫ್ಟರ್ ಒರಟ ತುಂಬ ಜನ ನೋಡಿ ಮೆಚ್ಕೊಂಡ್ರು. ಇವತ್ತು ಕೂಡ ಅದಕ್ಕೆ ಸಾವಿಲ್ಲ ಅಂತ ಏನು ಹೇಳ್ತೀವಿ, ಇವತ್ತು ಎಲ್ಲ ಕಡೆ ಆ ಸಾಂಗ್ ಹೋಗ್ತಾನೆ ಇದೆ. ಸೊ ಅದೇ ಖಂಡಿತ ಆ ಜೊತೆಗೆ ಎಕ್ಸೈಟ್ಮೆಂಟ್ ಜೊತೆಗೆ ಒಂದು ಜವಾಬ್ದಾರಿ ಕೂಡ ಇರುತ್ತೆ. What next ಅಂದಾಗ ನಾನು ಸೆಲೆಕ್ಟ್ ಮಾಡಿದ ಸಬ್ಜೆಕ್ಟೇ ಕೋರಾ.
ಹ್ಮ್ ಹ್ಮ್ ಅದರಲ್ಲಿ ಒರಟ I love you ಅಂತ ಇವತ್ತಿಗೂ ನೀವು ಹೇಳ್ದಂಗೆ ಸಾಂಗ್ ಸೌಂಡ್ ಮಾಡ್ತಿರೋದು ಯಾರು ಕಣ್ಣಲ್ಲಿ ಕಣ್ಣನ್ನಿಟ್ಟು ಅಂತ.
ಹೌದು,
ಸೊ ಈ ಸಿನಿಮಾದಲ್ಲಿ ಕಣ್ಣಿಗೆ ನಾಟುವಂತ ಸೀನ್ ಯಾವುದು, ಕಥೆನಾ ಅಥವಾ ಏನು?
ಇದು ಒಂದು ಯೂನಿವರ್ಸಲ್ ಸಬ್ಜೆಕ್ಟ್ ಇದು.
ಹ್ಮ್
ಇದರಲ್ಲಿ ಸಾಂಗ್ ಕೂಡ ಇದೆ. ಒಂದು ಒಪ್ಪಿಕೊಂಡಳು ಒಂದು ಆಲ್ರೆಡಿ ಎಲ್ಲ ಕಡೆ ಸಾಂಗ್ ಹಿಟ್ಟಾಗಿದೆ, ಒಂದು 1 ಮಿಲಿಯನ್ ಗಟ್ಟಲೆಗೆ ಹೋಗಿದೆ.
ಹ್ಮ್
ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ನಾನು ಸೋರ್ಸ್ ಬಂದು ಕಂಟೆಂಟು.
ಹ್ಮ್
ಇನ್ನೂ ಹೇಳ್ಬೇಕಂದ್ರೆ ನಿಮಗೆ, ನನಗೆ ಫಾರೆಸ್ಟ್ ಸಬ್ಜೆಕ್ಟ್ ಮಾಡಬೇಕು ಅಂತ ಅವಾಗಿಂದನೂ ಆಸೆ ಇತ್ತು. ನಾನು ಮೆಲ್ ಗಿಬ್ಸನ್ ಅಂತ ಕೇಳಿರ್ಬೇಕು, ಹಾಲಿವುಡ್ ಡೈರೆಕ್ಟ್ರು. ಅವ್ರು ನಾನು ಆ್ಯಕ್ಚುಲಿ ಡೈಹಾರ್ಡ್ ಫ್ಯಾನ್ಸ್ ಅವ್ರಿಗೆ.
ಓಕೆ.
ಅವ್ರದ್ದು ಒಂದು ಹಾರ್ಟ್ ಟಾರ್ಗೆಟ್ ಆಗಿರ್ಬೋದು, ಆಮೇಲೆ ಅಪೋಕ್ಯಾಲಿಪ್ಟೋ ಅಂತ ಸುಮ್ ಆಸ್ಕರ್ವರೆಗೂ ಹೋಗಿತ್ತದು. ಆಮೇಲೆ 12 ಇಯರ್ಸ್ ಸ್ಲೇವರಿ ಅಂತ ಸುಮಾರು ಸಿನಿಮಾಗಳು ನೋಡಿದಾಗ ನನ್ನ ಬ್ಯಾಕ್ ಎಂಡಲ್ಲೆಲ್ಲ ಹೋಗ್ತಾಯಿತ್ತು, ಈ ಥರ ಒಂದು ಫಾರೆಸ್ಟ್ ಒಂದು ಎಮೋಷನ್ಸ್ ಮಾಡಬೇಕಾಗುತ್ತೆ, ಮಾಡ್ಬೋದಾ, ಜನ ತೊಗೊತಾರ, ಸೊ ಖಂಡಿತ ಜನ ತೊಗೊತಾರೆ ಒಂದು ಒಳ್ಳೆ ಕಂಟೆಂಟ್ ಇದ್ದರೆ ಅಂತ ನಾನು ಡಿಸೈಡ್ ಮಾಡಿಕೊಂಡು ಈ ಸಬ್ಜೆಕ್ಟ್ ಕೈಗೆ ಎತ್ಕೊಂಡಿದ್ದೆ.
ಹ್ಮ್. ಸಾಮಾನ್ಯವಾಗಿ ಸರ್, ಇವಾಗ ನಿಮಗೆ ಗೊತ್ತು, ಸಾಕಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳು ಬಂದು, ಬಟ್ ಜನರನ್ನ ಗೆಲ್ಲೋದು ತುಂಬಾ ಕಷ್ಟ ಆಗ್ತಾ ಇದೆ. ಸೊ ಇದ್ರ ಮಧ್ಯೆ ನೀವು ತೆಗೆದಿರುವಂತಹ ಕೋರ ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಅನ್ನಿಸ್ತು ಅಂಡ್ ಎಷ್ಟು ನಂಬಿಕೆ ಇದೆ ಸರ್ ಜನ ನನ್ನ ಸಿನಿಮಾನ ಗೆಲ್ಲಿಸ್ತಾರೆ ಅನ್ನೋ ವಿಚಾರದಲ್ಲಿ?
ಖಂಡಿತ, ಯಾಕಂದರೆ ಒಂದು ರಿಯಾಲಿಟಿ ಒಪ್ಕೊಳ್ಳಬೇಕು ನಾವು.
ಹ್ಮ್.
ಒಂದು ಆ್ಯಸ್ ಅ ಡೈರೆಕ್ಟರ್ಗೆ ಹೇಳೋದಕ್ಕಿಂತ ಮುಂಚೆ ಒಂದು ರಿಯಾಲಿಟಿ ಥರ ಹೇಳಬೇಕು ಅಂದರೆ, ಸರ್ ನಾವು ಇದೇ ಒಂದು 40 ವರ್ಷ ಹಿಂದೆ ಹೋದರೆ ಎತ್ತಿನ ಗಾಡಿಯಿಂದ ನಾವು ಸಿನಿಮಾನ ನೋಡೋಕೆ ಹೋಗ್ತಾಯಿದ್ರು ಎಲ್ಲರೂ.
ಹೌದು.
ಆ ಒಂದು ಕ್ರೇಜ್ ಬೇರೆ ಇತ್ತು. ಯಾಕಂದರೆ ಅವಾಗ ಏನಾಗುತ್ತೆ ಅಂದರೆ ಸಿನಿಮಾ ಬಿಟ್ಟರೆ ಬೇರೆ ಆಪ್ಷನ್ಸ್ ಇರಲಿಲ್ಲ ಆಡಿಯನ್ಸ್ಗೆ, ಥಿಯೇಟ್ರಲ್ಲೇ ನೋಡಬೇಕಾಗುತ್ತೆ. ಸೊ ನಾವು ಕೂಡ ಚಿಕ್ಕ ವಯಸ್ಸಲ್ಲಿ ಟೆಂಟಲ್ಲಿ ಮಣ್ಣು ಮೇಲೆಲ್ಲ ಕುತ್ಕೊಂಡು ಆ ಪೋಲೆಲ್ಲ ಹಾಕಿರ್ತಾರೆ.
ಹ್ಮ್
ಸೊ ಅದೊಂದು ಹಳೆ ನೆನಪು ನಮಗೆ.
ಹ್ಮ್ ಹ್ಮ್ ಹ್ಮ್.
ಸೊ ಅವಾಗ ಯಾಕೆ ಅಂದರೆ ಆ ಸಿನಿಮಾ ಕ್ರೇಜ್ ಆಗಿತ್ತು. ಈಗ ಏನಾಗಿದೆ ಅಂದರೆ ಎಲ್ಲ ಆನ್ಲೈನ್ ಯುಗ ಆಗ್ಬಿಟ್ಟಿದೆ. ನಾನು ಊಟ ಬೇಕು ಆನ್ಲೈನ್ ತರಿಸ್ಕೊತೀನಿ.
ಹೌದು. ಹ್ಮ್
ಈಗ ಒಂದು ಒಳ್ಳೆ ಸಿನಿಮಾ ಬಂತ ನೋಡಬೇಕು ಅಂತ ಅನ್ಸುತ್ತೆ ಆಡಿಯನ್ಸ್ಗೆ, ಅಥವಾ ಕೆಲಸದ ಒತ್ತಡ ನೋಡೋಕ್ಕಾಗಲ್ಲ ಅವ್ರಿಗೆ.
ಹ್ಮ್.
ಬಟ್ ಅವ್ರಿಗೆ ಆಪ್ಷನ್ಸ್ ಇದೆ, OTTಲಿ ಬಂದ್ಬಿಡುತ್ತಲ್ವ, ನೋಡೋಣ ಬಿಡು.
ಕರೆಕ್ಟ್.
ಇದೊಂಥರ ದುರಂತನೂ ಹೇಳ್ಬೋದು.
ಹ್ಮ್.
ಒಂದು ಪ್ಲಸ್ ಪಾಯಿಂಟ್ ಯಾಕೆ ಅಂದರೆ ಕೆಲವು ಈ ಫಿಲ್ಟರ್ ಆಗ್ಬಿಡುತ್ತೆ, ಯಾವ ಸಿನಿಮಾ ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ಅವ್ರಿಗೆ ಬೇಗ ರಿಸಲ್ಟ್ ಗೊತ್ತಾಗುತ್ತೆ, ಅದೊಂದು.
ಹೌದು.
ಸೊ ಆಮೇಲೆ ಹೆಂಗಾಗಿದೆ ಅಂದರೆ ಕನ್ನಡ ಒಂದೇ ನಾವು ಫೈಟ್ ಮಾಡ್ತಲ್ಲ, ಇದ್ರ ಜೊತೆಗೆ ತಮಿಳು ಬರ್ತದೆ, ತೆಲುಗು ಬರ್ತಾಯಿದೆ.
ಹ್ಮ್ ಹ್ಮ್. ಎಕ್ಸಾಕ್ಟ್ಲಿ.
ಕನ್ನಡಕ್ಕೆ ಒಂದು ಹಿನ್ನಡೆ ಅಂತ ಹೇಳಕ್ಕೆ ಗೊತ್ತಿಲ್ಲ ಈಗ. ಯಾಕಂದರೆ ಆಡಿಯನ್ಸ್ಗೆ ಈಗ ನೋಡಿ, ಈ ವರ್ಷ ಇಂದ ಇಲ್ಲಿವರೆಗೂ ತೊಗೊಂಡ್ರೆ 257 ಸಿನಿಮಾ ಬಂದಿದೆ. 257 ಸಿನಿಮಾದಲ್ಲಿ ಒಂದು ಅತ್ಯುತ್ತಮ ಚಿತ್ರ ಅಂತ ಅನ್ಸ್ಕೊಂಡಿರೋದು ಬರೀ ಒಂದು 59 ಸಿನಿಮಾ. ಬಟ್ 59 ಸಿನಿಮಾ ಯಾಕೆ ಫ್ಲಾಪ್ ಆಯಿತು ಅದು ನೋಟ್ ಪಾಯಿಂಟ್ ಮಾಡ್ಬೇಕಲ್ವ ನಾವು.
ಹ್ಮ್ ಹ್ಮ್ ಹ್ಮ್. Correct correct.
59 cinema ಮತ್ತು ಸಿನಿಮಾ ಚೆನ್ನಾಗಿದೆ ಅಂತೀರ ಮತ್ತು ನೀವು ಸಮೀಕ್ಷೆ ಪ್ರಕಾರ, ಮತ್ತು ಜನ ಯಾಕೆ ನೋಡಿಲ್ಲ?
ಹ್ಮ್.
ಸೊ ತುಂಬ ಯಕ್ಷ ಪ್ರಶ್ನೆ ಇದೆ, ತುಂಬ ದೊಡ್ಡ ಚರ್ಚೆ ಇದು.
ಎಕ್ಸಾಕ್ಟ್ಲಿ.
ಯಾಕಂದರೆ ಏನಾಗುತ್ತೆ ಅಂದರೆ ಕನ್ನಡಕ್ಕೆ ಒಂದು ಎರಡು ಸಿನಿಮಾಗಳು ದೊಡ್ಡದಾಗಿ ಬಂತು, ಒಂದು ಎರಡು ನಿಧಿ ಥರ ಬಂತು.
ಹ್ಮ್
ತುಂಬ ಬೇರೆ ಬೇರೆ ಪರಭಾಷೆಗಳು ತುಂಬ ಫೋಕಸ್ ಮಾಡಿದ್ರು ಕನ್ನಡ ಇಂಡಸ್ಟ್ರಿ ಬಗ್ಗೆ. ಓಕೆ, ಇನ್ನು ಬರೋದೆಲ್ಲವೂ ಎರಡು ನಿಧಿಗಳೇ ಥರನೇ ಇರುತ್ತೆ ಅಂತ.
ಹ್ಮ್
ಅದ್ರ ಜೊತೆಗೆ ಇನ್ನೊಂದು ಎರಡು ನಿಧಿ ಅವ್ರನ್ನ ಹಾಕೊಂಡು ಏನಾಗಿದೆ ಅಂದರೆ ಆ ಎರಡು ನಿಧಿಗೆ ಇನ್ವೆಸ್ಟ್ ಮಾಡಿರೋ ಕೆಲವು ಪರಭಾಷೆ, ಕೆಲವರು XYZ ಅಂತ ಏನು ಹೇಳ್ತೀವಿ, ಇನ್ನೂ ಸುಧಾರಿಸ್ಕೊತಾ ಇದ್ದಾರೆ.
ಹ್ಮ್ ಹ್ಮ್
ಯಾರೋ ಮಾಡಿದ ಶಿಕ್ಷೆ ಯಾರಿಗೋ ಆಗ್ತಾದೆ. ಕನ್ನಡ ಅಂದರೆ ಹೆಂಗಾಗಿದೆ ಅಂದರೆ, ನಾನು ಕನ್ನಡ ಇವತ್ತು ಒಬ್ಬ ಕನ್ನಡ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಕನ್ನಡ ಸಿನಿಮಾ ಅಂದರೆ ತುಂಬ ಅಸಡ್ಡೆ ಮಾಡೋ ಟೈಮ್ ಬಂದ್ಬಿಟ್ಟಿದೆ ಈಗ.
ಹ್ಮ್ ಹ್ಮ್
ಅದು ನಮ್ಮ ದುರಂತ. ಯಾಕಂದರೆ ಇಲ್ಲಿ ಎಷ್ಟೋ ಸಿನಿಮಾಗಳು ಸಿನಿಮಾ ಚೆನ್ನಾಗಿದ್ರು ಕೂಡ ಥಿಯೇಟ್ರಿಂದ, ಯಾಕಂದರೆ ಏನಾಗಿದೆ ಅಂದರೆ ಕೆಲವು ಪ್ರೊಡ್ಯೂಸರ್ಗಳಿಗೆ ಫೈನಾನ್ಷಿಯಲಿ ಒತ್ತಡ ಅಥವಾ ಮಾರ್ಕೆಟಿಂಗ್ ಸ್ಟ್ರಾಟಜಿ ಗೊತ್ತಿರಲ್ಲ ಏನೋ ಗೊತ್ತಿಲ್ಲ.
ಹ್ಮ್
ನೀವು ಸುಮ್ಮನೆ ಇಲ್ಲಿಂದ ನಾಲ್ಕೈದು ಬೇಕ್ರಿಗೆ ಹೋಗಿ ಕೇಳಿ, ಶುಕ್ರವಾರ ರಿಲೀಸ್ ಆಗ್ತದಲ್ಲ ಒಂದು 10 ಸಿನಿಮಾ, ಒಂದು ಹೆಸರು ಹೇಳಿ ನೋಡೋಣ ಅವ್ರು ಯಾರಾದರೂ.
ಹ್ಮ್ ಕರೆಕ್ಟ್
ಯಾರಿಗೂ ಗೊತ್ತಿಲ್ಲ ಅವ್ರಿಗೆ, ಹೌದಾ ಈ ಸಿನಿಮಾ ಬಂತಾ ಹೋಯ್ತಾ ಈ ಥರ ಒಂದು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಕರೆಕ್ಟ್.
ಬಟ್ ಸಿನಿಮಾ ಟಾಕ್ ಆಗುತ್ತೆ, ಬಟ್ ಇಲ್ಲಿ ಡಿಸ್ಟ್ರಿಬ್ಯೂಷನ್ನು ಉಳಿಸ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಅವ್ರಿಗೆ ಬಿಲ್ಲು, ಕರೆಂಟ್ ಬಿಲ್ಲು, ಅವ್ರದ್ದು ಎಕ್ಸಿಬಿಟರ್ಗಳ್ದು ಏನಾಗುತ್ತೆ, ಕೆಲವೊಂದು ಸಮಸ್ಯೆಗಳಿರುತ್ತೆ.
ಹ್ಮ್
ಸಿನಿಮಾ ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅವ್ರು ಬೇಕಾಗಿಲ್ಲ, ಅವ್ರು ವ್ಯವಹಾರಕ್ಕೆ ಹೋಗಿ ನೋಡ್ತಾ ಇರ್ತಾರೆ. ನಾನು 10 ರೂಪಾಯಿ ಹಾಕಿದ್ದೀನಿ ಸಿನಿಮಾಗೆ, 10 ರೂಪಾಯಿ ಬರ್ಬೇಕಷ್ಟೇ ನನಗೆ ಮ್ಯಾಟ್ರು.
ಹ್ಮ್
ಸಿನಿಮಾ ಚೆನ್ನಾಗಿದೆ ಕಟ್ಕೊಂಡು ಆಸ್ ಎ ಡೈರೆಕ್ಟ್ ಟೆಕ್ನಿಷಿಯನ್ ಅಷ್ಟೇ. ಇಲ್ಲಿ ಏನಾಗಿದೆ ಅಂದರೆ ಮಾರ್ಕೆಟಿಂಗ್ ಕೊರತೆ ಕೂಡ ತುಂಬ ಆಗ್ತಾದೆ, ಅದೊಂದು ರೀಸನು. ಸೊ ಮಾರ್ಕೆಟಿಂಗ್ ಅಂದರೆ ತುಂಬ ಜನ ಸಿನಿಮಾ ಮಾರ್ಕೆಟಿಂಗ್ ಮಾಡ್ತಾ ಇದ್ರಲ್ಲ, ಮತ್ತು ಯಾಕೆ ಸಿನಿಮಾಗಳು ಹೋಗ್ತಾಯಿಲ್ಲ, ಅದು ಕಂಟೆಂಟ್ ಪ್ರಾಬ್ಲಮ್ ಆಗಿರ್ಬೋದು. ಅಥವಾ ಈಗ ಯೂಟ್ಯೂಬರ್ಸಲ್ಲಿ ನೀವೇ ನನಗೆ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ, 1 ಮಿಲಿಯನ್ ಹೋಯ್ತು ಅಂದರೂ ಕೂಡ ಖಂಡಿತ 1 ಮಿಲಿಯನ್ ಬರಲ್ವಲ್ಲ.
ಹ್ಮ್ ಹೌದು,
ಅದೆಷ್ಟು ಮಟ್ಟಿಗೆ ಜನಗಳಿಗೆ ಇಂಪ್ಯಾಕ್ಟ್ ಆಗಿದೆ, ರೀಚ್ ಆಗಿದೆ.
ಕರೆಕ್ಟ್.
ಫಸ್ಟ್ ಆಫ್ ಆಲ್ ಆಡಿಯನ್ಸ್ಗೆ ಟೆಂಪ್ಟ್ ಆಗಬೇಕು.
ಹ್ಮ್
ಈಗ ಎಲ್ಲ ಡೈರೆಕ್ಟ್ರಿಗೂ ಎತ್ತೋರ್ಗೆ ಎಣ ಮುದ್ದೆ.
ಎಸ್.
ನಾನು ಹೇಳ್ಬೋದು ಸಿನಿಮಾ ಹಂಗೆ ಮಾಡ, ಅದಲ್ಲ, ಒಬ್ಬ ಆಡಿಯನ್ಸ್ಗೆ ನಾನು ಎಷ್ಟು ಮಟ್ಟಿಗೆ ಅವ್ರ ಮನಸ್ಸನ್ನು ಗೆಲ್ತೀನಿ ಥಿಯೇಟ್ರಿಗೆ ಬರೋಕ್ಕೆ ಅನ್ನೋದು ಭಾಳ ಕೌಂಟ್ ಆಗುತ್ತೆ.
ಹ್ಮ್
ಸೊ ಆ ಥರ ನೋಡಿದ್ರೆ ಖಂಡಿತ ಕೋರ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಸದ್ದು ಮಾಡಿದ್ದೀವಿ ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಏನಾಗಿದೆ ಅಂದರೆ ಎಲ್ಲ ಒಂದು ಜಾಮ್ ಪ್ಯಾಕ್ ಆಗ್ಬಿಟ್ಟಿದೆ, ಟ್ರಾಫಿಕ್ ಕನ್ನಡ ಇಂಡಸ್ಟ್ರಿ ಒಂದು ಟ್ರಾಫಿಕ್ ಆಗಿದೆ.
ಹ್ಮ್
ಅಲ್ಲಿ ಸಡನ್ ನೀವು ಒಂದು ಟೂ ವೀಲರ್ ಕಾರಲ್ಲಿ ಇರ್ತೀರಾ, ಸಿಗ್ನಲಲ್ಲಿ ಯಾರೋ ಸಡನ್ನಾಗಿ ಜೋರ ಸೌಂಡ್ ಮಾಡಿ ಇರಿಟೇಷನ್ ಮಾಡಿದ್ರೆ ಏನಾಗುತ್ತೆ, ಆಬ್ವಿಯಸ್ಲಿ ಆಗ ಟರ್ನ್ ಮಾಡ್ತೀರಾ.
ಟರ್ನ್ ಆಗ್ತೀವಿ.
ಅದು ಮಾಡೋ ಕೆಲಸ ನಾವು ಕೋರಾದಲ್ಲಿ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ವೆರಿ ನೈಸ್ ಎಕ್ಸಾಂಪಲ್. ಆಕ್ಚುಲಿ ನನಗೆ ಇದು ಇಷ್ಟ ಆಯಿತು ನಿಜನೇ. ಸೌಂಡ್ ಅಂತ ಮಾತಾಡ್ತಾ ಇದ್ವಲ್ಲ ಸರ್, ಸೊ ಸಿನಿಮಾ ಸಾಕಷ್ಟು ಸೌಂಡ್ ಮಾಡಬೇಕು ಅಂದರೆ ಸೌಂಡಿಗೆ ಕಾರಣಕರ್ತರು ಯಾರು, ಅವ್ರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ಅವ್ರನ್ನ welcome ಮಾಡ್ಕೊಂಡ್ಬಿಡ್ತೀನಿ.
ಖಂಡಿತ ಖಂಡಿತ ಖಂಡಿತ.
ಸೊ ಸಿನಿಮಾದ ನಿರ್ಮಾಪಕರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ಅವ್ರನ್ನ ಅನ್ನದಾತರು ಅಂತಲೂ ಕೂಡ ಕರಿತೀವಿ. ಸೊ ನಮಸ್ತೆ, welcome to my show sir.
ನಮಸ್ಕಾರ ಮೇಡಮ್, ನಮಸ್ಕಾರ.
So ನಿಮ್ಮ ಟೀಮ್ ಬಗ್ಗೆ, ನಿಮ್ಮ ಟೀಮ್ ಜೊತೆ ಮಾತಾಡುವಾಗಲೇ ಅವ್ರು ಇಷ್ಟು ನಗ್ನಗ್ತಾ ಇರ್ತಾರೆ, ಅವ್ರು ನೀವು ಆ್ಯಕ್ಟಿಂಗ್ ನೋಡ್ಬೇಕು, ನೀವು ಹಿಂಗೆ ತಿರುಗಿ ನೋಡ್ತಾರೆ ಎಲ್ಲರೂ ಅಂತ.
ಹಾಂ.
ನೋಡಿ ಎಷ್ಟು ಸ್ಮೈಲಲ್ಲಿ ಇದ್ದೀರಾ ಸರ್. ಒಂದು ಸೌಂಡ್ ಬಗ್ಗೆ ಮಾತಾಡ್ತಿದ್ವಿ ಸರ್, ಒಳ್ಳೆ ಎಕ್ಸಾಂಪಲ್ ಕೊಟ್ಟರು, ಒಂದು ಟ್ರಾಫಿಕ್ ಎಕ್ಸಾಂಪಲ್ನ ಕೊಟ್ಟರು ಸರ್.
ಹ್ಞೂ ಹ್ಞೂ
ಆ್ಯಕ್ಚುಲಿ ಅದು ನಂಗೆ ನಿಜವಾಗ್ಲೂ ಇಷ್ಟ ಆಯಿತು.
ಹ್ಞೂ
ಹೌದಲ್ಲ, ಒಂದು ಗುಂಪಲ್ಲಿ ಸೈಲೆಂಟಾಗಿ ಜಾಮಾಗಿ ನಿಂತಿರುವಾಗ ಯಾವುದೋ ಒಂದು ಬೈಕ್ ಜೋರಾಗಿ ಹಾರ್ನ್ ಮಾಡಿದ್ರೆ, ಯಾವುದೋ ಒಂದು ವೆಹಿಕಲ್ ಸೌಂಡ್ ಮಾಡಿದ್ರೆ ಜನ ಏನು ಮಾಡ್ತಾರೆ, ತಿರುಗಿ ನೋಡ್ತಾರೆ ಅಂತ.
ಹ್ಞೂ ಹ್ಞೂ
ಸೊ ನಿಮ್ಮ ಕೋರಾ ಸಿನಿಮಾನ, ಈ ಕೋರಾ ಸೌಂಡ್ನ ಜನ ಯಾವ ಮಟ್ಟಕ್ಕೆ ತಿರುಗಿ ನೋಡ್ಬೋದು?
ಹ್ಞೂ ಹ್ಞೂ ಮೇಡಮ್, ಇದು ನಮ್ಮದು ಕೋರ್ ಅಂತ ಒಂದು ಸಬ್ಜೆಕ್ಟ್ ಇದೆಯಲ್ಲ, ಆ ಕಂಟೆಂಟೇ ಒಂದು ದೊಡ್ಡ ಒಂದು ವಿಷಲ್ಲು.
ಹ್ಮ್
ಈಗ ಎಲ್ಲರೂ 100 ಕೋಟಿ ಸಿನಿಮಾ ಮಾಡ್ತಾರೆ, ಆಯಿತಾ? ಕೆಲವೊಂದು ಟೈಮಲ್ಲಿ 100 ಕೋಟಿ ಸಿನಿಮಾ ಸೋಲುತ್ತೆ, 3 ಕೋಟಿ ಸಿನಿಮಾ ಗೆಲ್ಲುತ್ತೆ.
ಎಸ್.
ಸೊ ಯಾಕೆ ಗೆಲ್ಲುತ್ತೆ ಅಂದರೆ ಕಂಟೆಂಟು.
ಹ್ಮ್
ಇವತ್ತು ಮಲಯಾಳಂ ಇಂಡಸ್ಟ್ರಿಲಿ ನೀವು ನೋಡಿ, ಎವ್ರಿ ಇಯರ್ ಮಿನಿಮಮ್ 20 ಸಿನಿಮಾ ಇಟ್ಟು, ಸೂಪರ್ ಡೂಪರ್ ಇಟ್ಟು ಯಾವುದೇ ತೆಗೀಲಿ, ಅವ್ರು ಏನು ಮಾಡ್ತಾರೆ ಅಂದರೆ ತುಂಬ ಆಡಂಬರ ಮಾಡಲ್ಲ, ಕಂಟೆಂಟ್ನ ತುಂಬ ಸ್ಟ್ರಾಂಗಾಗಿ ತರ್ತಾರೆ.
ಎಸ್. ಕರೆಕ್ಟ್.
ಸೊ ನಮ್ಮ ಕೋರ ಸಿನಿಮಾದಲ್ಲಿ ಕಂಟೆಂಟ್ ಇದೆಲ್ಲ is extraordinary ಇದೆ ಒಂದು.
ಹ್ಮ್
ಮತ್ತು ಇದಕ್ಕೆ ಮುಖ್ಯ ಏನಪ್ಪ ಅಂದರೆ ಕೊರಗಜ್ಜ ಸ್ವಾಮಿ ಆಶೀರ್ವಾದ.
ಹ್ಮ್
ನಾವು ಇವತ್ತು, ನಾನು ಕೊರಗಜ್ಜ ಭಕ್ತ ನಾನು. ಸೊ ಕೋರ ಅಂದರೆ ಆ ಪದ ಇದೆಯಲ್ಲ, ಕೊರಗಜ್ಜನ ಮೊದಲನೇ ಎರಡು ಅಕ್ಷರನೇ ಕೋರ ಅಂತ. ಸೊ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಆ ಪದ ಕೋರ.
ಹ್ಮ್ ಹ್ಮ್
ಎಲ್ಲರೂ ಕೇಳ್ತಾರೆ, ಈ ಕೋರ ಒಂಥರ ಡಿಫ್ರೆಂಟಾಗಿದೆಯಲ್ಲ ನೇಮು ಅಂತ. ಅದು ಕೊರಗಜ್ಜನ ಪವಾಡ, ಪವರ್ ಅದು ಕೋರ ಅನ್ನೋದು.
ಹ್ಮ್
ಸೊ ಈ ಕತೆ ನಾವು ಮಾಡಬೇಕು. ನಾನು ಶ್ರೀ ಅವರು ಕತೆ ಮಾಡ್ತಾ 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 ನಮಗೆ ಒಂಥರ ಸ್ಕ್ರಿಪ್ಟಲ್ಲೇ ನಾವು ಗೆದ್ದಿದ್ದೀವಿ ಅನ್ನಿಸ್ತು. ಯಾಕಂದರೆ ಮನುಷ್ಯ ಒಂದು ಸಬ್ಜೆಕ್ಟ್ ಮಾಡೋಕ್ಕೆ ಮೇಯ್ನ್ ಸ್ಕ್ರಿಪ್ಟು.
ಹ್ಮ್ ಹೌದು.
ಸೊ ಅಲ್ಲಿಂದ ನಾವು ಫಸ್ಟ್ ಡೇ ಶೂಟಿಂಗ್ ಹೋದು ಎಲ್ಲಿ ಸಕಲೇಶ್ಪುರದಲ್ಲಿ ಶೂಟಿಂಗ್ ಮಾಡಿದ್ವು. ಅಲ್ಲೆಲ್ಲ ಒಂದು ಆದಿವಾಸಿಗಳು ಹಟ್ಟಿ ಎಲ್ಲ ಸೆಟ್ ಹಾಕ್ಬಿಟ್ಟು ಶೂಟಿಂಗ್ ಮಾಡ್ಬೇಕಾದ್ರೆ ನಾವು ಅಂದ್ಕೊಂಡಿದ್ದೊಂದು ಬಜೆಟು, ಒಂದು ಸಿಂಪಲ್ ಒಂದು ಬಜೆಟ್ ಸಿನಿಮಾ ಮಾಡಿ ಮುಗ್ಸೋಣ, ಕಿಟಿಗೆ ಒಂದು ಲೈಫ್ ಆಗಲಿ ಅಂತ ನಾವು ಒಂದು ಮೂವ್ಮೆಂಟ್ ಮಾಡಿದ್ವು.
ಹ್ಮ್
ಫಸ್ಟ್ ಡೇ ನಮ್ಗೆ ಏನು ಎನರ್ಜಿ ಇತ್ತೋ ಅಲ್ಲಿ ಆಗಿದ್ದ ಶೂಟಿಂಗು, ಅಲ್ಲಿ ಆಗಿದ್ದ ಪವಾಡ, ಇಲ್ಲೂ ತನಕ ಅದೇ ಎನರ್ಜಿ ಇದೆ ನಮಗೆಲ್ಲೂ.
ಹ್ಮ್
ನನ್ನ ಸಿನಿಮಾ ಬಗ್ಗೆ, ಅದು ನಮ್ಮ ಸಿನಿಮಾ, ನಂದಲ್ಲ ಅದು ಎಂಟರ್ ಟೀಮ್ ಸಿನಿಮಾ. ಸಿನಿಮಾ ಬಗ್ಗೆ ನಮಗೆಲ್ಲೂ ಒಂದು ಸ್ವಲ್ಪನೂ ನಾವೇನೋ ಮಾಡಿದ್ದೀವಪ್ಪ ಅಂತ ತಪ್ಪು ನಮ್ಗೆ ಕಾಣಿಸಲ್ಲ, ಅಷ್ಟು ಚೆನ್ನಾಗಿ ಮೂಡ್ ಬಂದಿದೆ. ಸಕಲೇಶ್ಪುರ, ಹೊರನಾಡು, ಶೃಂಗೇರಿ, ನಿಂತ್ಕಲ್ಲು, ಮಂಗಳೂರು, ಕುಂದಾಪುರ, ಉಡುಪಿ ಎಲ್ಲ ಕಡೆ ಎಂಟರ್ ಮೂವಿ ನಾವು ಫಾರೆಸ್ಟ್ ಶೂಟ್ ಮಾಡಿದ್ವಿ. ಸೊ ಇದು ಬಂದ್ಬಿಟ್ಟು ಟೋಟಲ್ ಒಂದು ಫಾರೆಸ್ಟ್ ಮೂವಿ ಸಬ್ಜೆಕ್ಟು. ನಾವು ಎಲ್ಲೂ ಬೆಂಗಳೂರು ಸಿಟಿನೇ ತೋರಿಸಿಲ್ಲ.
ಹ್ಮ್
ಆದಿವಾಸಿ ಬುಡಕಟ್ಟ ಜನಾಂಗದ ಒಂದು ಕತೆ ಇಟ್ಕೊಂಡು ಅಲ್ಲಿ ನಡೆಯುವಂಥ ಒಂದು ಕಠೋರ ಕ್ಯಾರೆಕ್ಟರ್, ನನ್ನ ಕ್ಯಾರೆಕ್ಟ್ರು ಒಂದು ವಿಲನ್ ಆಗಿ ಮಾಡಿದ್ದೀನಿ.
ಹ್ಮ್ ಹ್ಮ್
ಅಲ್ಲಿ ನಡೆಯುವಂಥ ಒಂದು ಕತೆ ಆಯಿತಾ. ಸೊ ನಿಮಗೆ ಸಿನಿಮಾ ನೋಡ್ತೀರ, ನಿಮಗೆ 3 ಟ್ರ್ಯಾಕ್ ಓಡ್ತಾ ಇರ್ತದೆ, ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ.
ಹ್ಮ್
ಇಂಟರ್ವಲ್ ಆದಮೇಲೆ ಕತೆ ರಿವೀಲ್ ಆಗುತ್ತೆ. ತುಂಬ ಚೆನ್ನಾಗಿದೆ.
ಹ್ಮ್
ಎಲ್ಲೋ ನೀವು ಸಿನಿಮಾ ನೋಡ್ಬೇಕಾದ್ರೆ ನಾನು ಈಚೆ ಹೋಗ್ಬೇಕಪ್ಪ ಅಂತ ಅನ್ಸಲ್ಲ. ಸೊ ಅಷ್ಟು ಅದ್ಭುತವಾಗಿ ಮೇಕಿಂಗು, ಫೈಟು, ಸೆಟ್ ವರ್ಕು ಪ್ರತಿಯೊಂದಕ್ಕೂ ನಾವು ಜಡ್ಜ್ಮೆಂಟ್ ಕೊಟ್ಟಿದ್ದೀವಿ. ನಮ್ಮ ಸಿನಿಮಾಗೆ ಏನು ಕೇಳುತ್ತೋ ಬಜೆಟ್ ಅಷ್ಟು ಖರ್ಚು ಮಾಡಿದ್ದೀನಿ, ಎಲ್ಲೂ ನಾನು ಕಾಂಪ್ರ ಆಗಿಲ್ಲ ಮೇಡಮ್.
ಎಸ್ ಸರ್, ಒಂದು ಪ್ರಾಫಿಟ್ ಮಾಡಬೇಕು ಅಂತಂದ್ರೆ ಸಿನಿಮಾ ಮಾಡಬಾರ್ದು ಅಂತ ಹೇಳ್ತಾರೆ, ಯಾಕಂದ್ರೆ ಲಾಸ್ ಮೇಕಿಂಗ್ ಅಂತ ಹೇಳ್ತಾರೆ ಕನ್ನಡದಲ್ಲಿ.
ಹಾಂ, ಹ್ಞೂ, ಹೌದು, ಎಸ್ ಎಸ್ ಎಸ್, ಹಾಂ ಹಾಂ
ಸೊ ಹೀಗಿರುವಾಗ ಎಷ್ಟು ಧೈರ್ಯ ಮಾಡಿದ್ರಿ ನೀವು? ಯಾಕಂದ್ರೆ ಪ್ರೊಡ್ಯೂಸರ್ ಅಂದಾಗ ಈಗ ಎಷ್ಟೋ ಜನ ಇನ್ ಮುಂದೆ ಸಿನಿಮಾ ಸವಾಸನೆ ಬೇಡ ಅಂತ ಹೆಜ್ಜೆ ಹಿಂದೆ ಇಟ್ಟವರು, ಕಾಲ್ಕಿತ್ತವ್ರು ಇದ್ದಾರೆ.
ಹಾಂ, ಹೌದೌದು ಹೌದೌದು ಮೇಡಮ್, ನಾನು ಸಿನಿಮಾ ದುಡ್ಡುಗೋಸ್ಕರ ಸಿನಿಮಾ ಮಾಡ್ದಲ್ಲ, ಫ್ಯಾಷನ್ನು ಆಯಿತಾ.
ಸೊ ನೀವು ಹೇಳಿ, ಏನು ಹೇಳ್ತೀರಿ? ಪ್ಯಾಷನ್, ಓಕೆ.
ಈ ಸಿನಿಮಾ ಆ್ಯಕ್ಚುಲಿ ಬಂದು ನೀವು ನೋಡಿರ್ತೀರ, ರೌಡಿಸಮ್ಮು, ಹಾರರು, ಫ್ಯಾಮಿಲಿ ಸೆಂಟಿಮೆಂಟು, ಈ ಥರ ಕಂಟೆಂಟ್ ಸಿನಿಮಾ ಜಾಸ್ತಿ ಬರ್ತಾ ಇರ್ತವೆ. ಸೊ ಈ ಥರ ಫಾರೆಸ್ಟ್ ಬೇಸ್ಡ್ ಸಿನಿಮಾ ಬರೋದು ತುಂಬ ಅಪರೂಪ. ಯಾಕಂದರೆ ಅಲ್ಲೊಂದು ಕಂಟೆಂಟ್ ಇತ್ತು, ನನಗೆ ಒಂದು ಫ್ಯಾಷನ್ ಇತ್ತು, ಮಾಡಿದ್ರೆ ಈ ಥರ ಒಂದು ಸಬ್ಜೆಕ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು.
ಹ್ಮ್
ದುಡ್ಡು ಬರುತ್ತೋ ಹೋಗುತ್ತೋ ನಮಗೆ ಗೊತ್ತೇ, ಜನಗಳ ಕೈಲಿದೆ.
ಹ್ಮ್
ಯಾಕಂದರೆ ನಾವು ಏನೇ ತಿಪ್ಪರ್ಲಾಗಿ ಮಾಡಿದ್ರು ಫಸ್ಟ್ ಡೇ ಮಾರ್ನಿಂಗ್ ಶೋ ನೋಡಾದ್ಮೇಲೆ ಜನ ಡಿಸೈಡ್ ಮಾಡ್ತಾರೆ.
ಹೌದು.
ನಾವು ಸಿನಿಮಾ ಚೆನ್ನಾಗಿ ಮಾಡಿ, ನಮಗೆ ಸಿನಿಮಾ ಚೆನ್ನಾಗಿರ್ಬೋದು, ಬಟ್ ಜನಕ್ಕೆ ಇಷ್ಟ ಆಗ್ಬೇಕು ಆ ಸಿನಿಮಾ. ಸೊ ಹಂಗೆ ಕೋರ ಸಿನಿಮಾ ಜನಕ್ಕೆ ಇಷ್ಟ ಆಗಿ ಮಾಡಿದ್ದೀನಿ, ಜನ ಗೆಲ್ಸೋದು ಬಿಡೋದು ಅವ್ರ ಕೈಲಿದೆ.
ಹ್ಮ್
ಬಟ್ ನಾವು ಸಿನಿಮಾಗೆ ಯಾವುದನ್ನು ನಾವು ಕಾಂಪ್ರಮೈಸ್ ಆಗಿಲ್ಲ, ಎಲ್ಲೂ ನಾವು ಸಿನಿಮಾಗೆ ಮೋಸ ಮಾಡಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೊಂಬಂದಿದ್ವಿ. ನಮ್ಮ ಡೈರೆಕ್ಟ್ರು ಶ್ರೀ ಅಂತೂ ತುಂಬ ಒಂದು ಬೇರೆ ಲೆವೆಲ್ ಕೆಲಸ ಮಾಡಿದ್ದಾರೆ. ಯಾಕಂದರೆ ಅವರು ವರ್ಕಲ್ಲಿ ತುಂಬ ಇನ್ವಾಲ್ವ್ ಆಗಿದ್ದಾರೆ. ನೈಟ್ ಆ್ಯಂಡ್ ಡೇ ಸ್ಕ್ರಿಪ್ಟ್ ಆಗಲಿ, ವರ್ಕ್ ಮಾಡೋದಾಗಲಿ, ಬೆಳಗ್ಗೆ ಒಂದು ಟೈಮ್ ಟೀ ಕುಡಿದ್ರೆ ಸಾಯಂಕಾಲ ತನಕನೂ ಪಾಪ ಊಟನೇ ಮಾಡಲ್ಲ, ಸಮ್ ಟೈಮು ತುಂಬ ಕಷ್ಟಪಡ್ತಾರೆ. ಅದ್ರ ಜೊತೆಗೆ ನಮ್ಮ ಟೆಕ್ನಿಕಲ್ ಟೀಮ್ ಏನಿದೆ, ಸುನಾಮಿ ಕಿಟ್ಟಿ, ಚರಿಷ್ಮಾ, ಮಟಣ್ಣ, ಮುನಿ, ಸೌಜನ್ಯ, ಒಂದಷ್ಟು ಎಲ್ಲ ಕಲಾವಿದರು ಬಂದ್ಬಿಟ್ಟು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಮೇಡಮ್.
ಹ್ಮ್
ಮೇಡಮ್, ಒಂದು ಸಿನಿಮಾ ಗೆಲ್ಲಬೇಕಾದ್ರೆ ನಾವೇನೋ ದುಡ್ಡು ಕೊಡ್ತೀವಿ, ರೆಮಂಡೇಷನ್ ಈಸ್ಕೊಂಡು ಹೋಗ್ಬಿಡ್ತಾರೆ. ಬಟ್ ಇವ್ರು ಯಾರು ದುಡ್ಡುಗೋಸ್ಕರ ಮಾಡ್ತಾರಲ್ಲ, ಸಿನಿಮಾ ಗೆಲ್ಸ್ಬೇಕು ಎಂಟು ಟೀಮ್ ವರ್ಕ್ ಮಾಡಿದೆ.
Very nice.
ಎಲ್ಲ ಟೀಮು ತುಂಬ ಕಷ್ಟಪಟ್ಟಿದ್ದಾರೆ. ನಿಮಗೆ ಗೊತ್ತು, ಸಕಲೇಶ್ವರ ಹೊರನಾಡಲ್ಲಿ ಜಿಗಣೆ ಕಾಟ ಮಳೆ ಸೀಸನ್ ಮಾಡ್ಬೇಕಾರೆ ಆ ಜಿಗಣೆ ಕಾಟ ಕಾಡಲ್ಲಿ ಕ್ಯಾಮ್ರೆಲ್ಲ ತೊಗೊಂಡೋಗಿರೋದು, ಮತ್ತು ಅಲ್ಲಿ ಕರೆಕ್ಟಾಗಿ ನಮಗೆಲ್ಲೂ ಕುತ್ಕೊಳ್ಳೋಕೆ ಜಾಗ ಇರಲ್ಲ ಫಾರೆಸ್ಟಲ್ಲಿ.
Correct. ಹೌದು,
ಸೊ ಆ ಥರ ಎಲ್ಲ ಆರ್ಟಿಸ್ಟು ಕ್ಯಾರವನ್ ಇಲ್ಲದೆ ಅಲ್ಲಲ್ಲೇ ಕುತ್ಕೊಂಡು ಊಟ ಮಾಡೋದು, ಕೆಲಸ ಮಾಡೋದು, ಆ ಸೊಳ್ಳೆಕಾಯಿ ಕಚ್ಚಿಸ್ಕೊಂಡು, ಜಿಗಣೆಕಾಯಿ ಕಚ್ಚಿಸ್ಕೊಂಡು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸೊ ಅದು ಹಾರ್ಡ್ ವರ್ಕ್ ಎಫೆಕ್ಟ್ ನಮಗೆ ಸಿನಿಮಾದಲ್ಲಿ ನಮ್ಗೆ ತೋರಿಸ್ತದೆ, ನಮ್ಗೆ ಖುಷಿ ಕೊಟ್ಟಿದೆ ಚೆನ್ನಾಗಿ ಮಾಡಿದ್ದೀವಿ ಅಂತ.
Very nice. So ನಿರ್ದೇಶಕರು ಅಂದಾಗ ಈಗಿನ ಪರಿಸ್ಥಿತಿಯಲ್ಲಿ ಒಂದಷ್ಟು ಚಾಲೆಂಜಸ್. ಮೊದಲನೇ ಚಾಲೆಂಜ್ ಈಗಿನ ಜನ್ರೇಷನ್ಗೆ ಪ್ರತಿಯೊಬ್ಬರಿಗೂ ಸಿನಿಮಾ ಇಷ್ಟ ಆಗಬೇಕು. ರಿಪೀಟ್ ಆದ್ರೆ ಹೇಳೇ ಬಿಡ್ತಾರೆ, ಇದು ಈ ಸಿನಿಮಾ ಕತೆ ತರ ಇದೆ, ಈ ಸಿನಿಮಾ ತರ ಇದೆ, ಹಿಂಗ್ ಅನಿಸ್ತಾ ಇದೆ, ಇಲ್ಲ ಎಲ್ಲ ಸಿನಿಮಾ ಮಿಕ್ಸ್ ಮಾಡೋ ಒಂದು ಸಿನಿಮಾ ಕೊಟ್ಬಿಟ್ರು ಅಂತ.
ಹೌದು.
ಜನ ತುಂಬಾ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ. ಈಗ ಫಸ್ಟ್ ಚಾಲೆಂಜ್ ನಿಮಗೆ ಒಳ್ಳೆ ಕತೆ, ಅದರ ನಂತರ ನೆಕ್ಸ್ಟ್ ಚಾಲೆಂಜ್ ಫೇಸ್ ಮಾಡೋದೇ ಒಬ್ಬ ಪ್ರೊಡ್ಯೂಸರ್ನ ಹಿಡಿಯೋದು. ಸೊ ನಿಮಗೆ ಕಷ್ಟವಾಗಿತ್ತಾ ಸುಲಭವಾಗಿತ್ತಾ ನಿಮ್ಮ ಈ ದಾರಿ?
ಇಲ್ಲ, ಅದೊಂದು ಕೋಇನ್ಸಿಡೆಂಟು ಆ್ಯಕ್ಚುಲಿ. ಮೂರ್ತಿ ಅಣ್ಣ ಸಿಕ್ಕಿದ್ದು ನನಗೆ.
ಹ್ಮ್.
ಒಬ್ಬರು ದಿಲೀಪ್ ಅಂದ್ಬಿಟ್ಟು ಅವ್ರ ಕಡೆಯಿಂದ ಪರಿಚಯ ಆಗಿದ್ದು ನನಗೆ.
ಓಕೆ.
ಕೋವಿಡ್, ಆಫ್ಟರ್ ಕೋವಿಡ್ ಅಂತ ಅಂದ್ಕೊತೀನಿ ಅಥವಾ ಕೋವಿಡ್ ಟೈಮ್ ಅಂತ ಅಂದ್ಕೊತೀನಿ, ಅದೇನಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಆ್ಯಕ್ಚುಲಿ ನಾವು ಬೇರೆ ನಿರ್ಮಾಪಕ ಅಪ್ರೋಚ್ ಮಾಡೋಕ್ಕೆ ಹೋಗಿದ್ದು, ದಿಲೀಪ್ ಅಂತ ಇಟ್ಕೊಂಡು.
ಹ್ಮ್ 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 ಹ್ಮ್
ಮೂರ್ತಿ ಅಣ್ಣ ಕೂಡ ಅಲ್ಲೇ ಇದ್ದರು, ಇಲ್ಲೇ ನಾಗರಬಾವಿ ಹತ್ರನೇ. ಸೊ ಅವರು, ನಾನು ಅವ್ರಿಗೆ ಸ್ಟೋರಿ ಹೇಳ್ತಾ ಇದ್ದೀನಿ, ಮೂರ್ತಿ ಅಣ್ಣಂಗೆ ಅದೇನಾಯ್ತು ಗೊತ್ತಿಲ್ಲ. ಆಮೇಲೆ ಅವ್ರ ಆಪೋಸಿಟ್ ಇರೋ ರಿಯಾಕ್ಷನ್ಸು ಸ್ವಲ್ಪ ಬೇರೆ ಥರ ಇತ್ತು.
ಹ್ಮ್ ಹ್ಮ್. ಓಕೆ.
ಮೂರ್ತಿ ಅಣ್ಣ ಅದನ್ನು ಗ್ರಾಸ್ ಮಾಡಿದ್ರು, ಮಾಡಿ ಸುಮ್ಮನೆ ಕೈ ಹಿಡಿದು ಕರ್ಕೊಂಬಂದ್ಬಿಟ್ರು ಇಲ್ಲಿ ಅವ್ರ ಆಫೀಸ್ ಹತ್ರ ಕರ್ಕೊಂಬಂದರು.
ಹ್ಮ್ ಹ್ಮ್.
ಅಂದರೆ ಸಡನ್ನಾಗಿ ಆಗಿದ್ದು, ಶ್ರೀ ಅದೇನೋ ಗೊತ್ತಿಲ್ಲ, ನಾವಿಬ್ಬರು ಸಿನಿಮಾ ಮಾಡೋಣ.
ಓಕೆ.
ಬಟ್ ಏನಂದರೆ ಕೆಲವರು ಹೇಳ್ಬಿಡ್ತಾರೆ, ಹೇಳೋದೊಂದು ಮಾಡೋದೊಂದು. ಬಟ್ ಇವ್ರು ಫ್ಯಾಕ್ಟ್ ಹೇಳಿದ್ರು, ಈಗ ಅಟ್ ಪ್ರೆಸೆಂಟ್ ಅಂತ ದುಡ್ಡಿಲ್ಲ, ಬಟ್ ಈ ಸಿನಿಮಾ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಸಿನಿಮಾ ಪ್ರೊಡ್ಯೂಸರ್ಗಳು ಎಲ್ಲರೂ ಬರ್ತಾರೆ, ಎಲ್ಲರೂ ಮಾಡ್ತಾರೆ, ಎಲ್ಲರೂ ನೆಗೆಟಿವ್ ಪಾಸಿಟಿವ್ ಮಾತಾಡ್ತಲ್ಲ. ಆ ಪ್ಯಾಷನಿಟಿಕ್ ಇರೋ ಸಿನಿಮಾ ಪ್ರೊಡ್ಯೂಸರ್ ಬರಬೇಕಿಲ್ಲಿ.
ಕರೆಕ್ಟ್.
ಕೆಲವ್ರಿಗೆ ಬರೀ ದುಡ್ಡು ಹಾಕ್ಬಿಟ್ಟು ಫಸ್ಟ್ ಕಾಪಿವರೆಗೂ ಗೊತ್ತಿರುತ್ತೆ, ಡಿಸ್ಟ್ರಿಬ್ಯೂಷನ್ ಗೊತ್ತಿರಲ್ಲ, ಯಾವ ಥರ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿರಲ್ಲ, ಯಾವ ಥರ ಮಾರ್ಕೆಟಿಂಗ್ ಮಾಡೋದು ಗೊತ್ತಿರಲ್ಲ.
ಹ್ಮ್
ಸೊ ಅದರಲ್ಲಿ ನಿಜವಾಗ್ಲೂ ತುಂಬ ರೀತಿಲಿ ಪಳಗಿದ್ದಾರೆ.
ಹ್ಮ್
ಈಗ ಸಿನಿಮಾ ಮಾಡೋದು ದೊಡ್ಡ ವಿಷಯನೇ ಅಲ್ಲ, ಅದನ್ನು ಮಾರ್ಕೆಟಿಂಗ್ ಮಾಡಿ ಡಿಸ್ಟ್ರಿಬ್ಯೂಷನ್ ಆಚೆ ತರೋದಿಲ್ಲ, ಅದು ಯಮ ಯಾತನೆ ಎಲ್ಲ ಪ್ರೊಡ್ಯೂಸರ್ಗಳು.
ಹ್ಮ್ ಹ್ಮ್.
ಇಲ್ಲೇನಾಗುತ್ತೆ ಅಂದರೆ, ಬೆಂಕಿಲಿ ಚಳಿ ಕಾಯಿಸ್ಕೊಳ್ಳೋರು ತುಂಬ ಜನ ಇದ್ದಾರೆ.
ಎಸ್.
ಪ್ರೊಡ್ಯೂಸರ್ ಬೆಂಕಿ ಥರ ಹೋಗ್ತದಾನೆ. ಈಗ ಒಂಥರ ನಮ್ಗೆ ಗೊತ್ತೋ ಗೊತ್ತಿಲ್ಲದಿರೋ ಒಂದು ಭ್ರಮೇಲಿ ಒಂದು ರೆಟ್ಟಿನ ಮನೆ ಕಟ್ತೀವಿ ಮೇಡಮ್, ಅದು ರೆಟ್ಟಿನ ಮನೆ ಬಂದು ಪ್ರೊಡ್ಯೂಸರೇ.
ಹ್ಮ್ ಹ್ಮ್ ಹ್ಮ್
ನಾನು ಡೈರೆಕ್ಟ್ರು ಆ್ಯಸ್ ಎ ಕಟ್ಟಿದಾಗ ಗಾಳಿ ಒಂದು ಇಂಡಸ್ಟ್ರಿ ಅಂದ್ಕೊಳ್ಳಿ, ಗಾಳಿ ಒಂದು ಹೊಡ್ಕೊಂಡು ಹೋಗ್ತಾ ಇರುತ್ತೆ. ಆ ರೆಟ್ಟಿನ ಮನೆ ಇರುತ್ತೆ ಅಂತಲೇ ಭ್ರಮೇಲೆಲ್ಲ ಸಿನಿಮಾಗಳು ಮಾಡೋದು.
ಹ್ಮ್
ಇಲ್ಲಿ ಅಲ್ಲಿ ಕೆಲಸ ಮಾಡೋರು ಮಾತ್ರ ಲಾಭ, ಅಂದರೆ ನಿಮ್ಮಂಥವ್ರಿಗೆ. ನೀವು ಇನ್ನೊಂದು ಸಿನಿಮಾ ಇನ್ನೊಂದು ಸಿನಿಮಾ ಹೋಗ್ತಾ ಇರ್ತೀರ, ಬಟ್ ನಮ್ಮ ಸಿನಿಮಾ ಗೆದ್ದು ಸೋತ್ರೆ ಅಷ್ಟೇ, ಮನೆಗೆ ಹೋಗ್ಬೇಕು ನಾವು.
ಹ್ಮ್ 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 ಹ್ಮ್
ಅರ್ಥ ಆಗ್ತಿದೆಯಲ್ಲ? ಈಗ ನೀವು ಬಂದಾಗ ನಾವು ಪೇಡ್ ವ್ಯೂವರ್ಸು ಅಥವಾ ಇನ್ನೊಂದೇನೋ ಮಾಡಬೇಕಾಗುತ್ತೆ. ಇಲ್ಲಿ ಏನಾಗಿದೆ ಅಂದರೆ, ಒಂದು ಹೇಳ್ತೀನಿ, ಅಲ್ಟಿಮೇಟ್ ಆಡಿಯನ್ಸು. ಇಲ್ಲಿ ಏನು ಸಿನಿಮಾ ಬಗ್ಗೆ ಗೊತ್ತಿಲ್ಲ, ಕೋರಾ ನನಗೆ ಗೊತ್ತಿಲ್ಲ ಅಂತ ಗಾಂಧಿನಗರದಲ್ಲಿ ಅಟ್ಲೀಸ್ಟ್ ಒಂದು 5-6 ಜನ ಅಂದರೂ ಬರ್ತಾರೆ.
ಹ್ಮ್ ಹ್ಮ್
ಅವರೆಲ್ಲ ಡೈಲಿ ಸಿನಿಮಾ ನೋಡೋ ಆಡಿಯನ್ಸ್ಗಳು.
ಈ ಗಾಂಧಿನಗರದಲ್ಲಿ ಯಾವುದೋ ಒಂದು ಸಿನಿಮಾ ರಿಲೀಸ್ ಆಗಿದೆ, ಹೋಗೋಣ ಅಂತ ಹೋಗ್ತಾರೆ. ಬಟ್ ಆ್ಯಕ್ಚುಲಿ ನಾವು ಅವ್ರನ್ನ ಫಸ್ಟ್ ಕ್ಯಾಚ್ ಮಾಡ್ಕೊಬೇಕು ನಾವು, ಅವರೇ ರಿಯಲ್ ಆಡಿಯನ್ಸ್.
ಹ್ಮ್ ಹ್ಮ್
ನಿಮಗೆ ಸುಮಾರು ಒಂದು ವರ್ಷಗಳಿಂದ ಸೇತು ಅಂತ ಒಂದು ತಮಿಳು ಸಿನಿಮಾದಲ್ಲಿ ಇವತ್ತು ಸಮೀಕ್ಷೆ ಮಾಡಿದ್ರೆ ಬರೀ ಅದು 4-5 ವರ್ಷ ಸಿನಿಮಾ ಆಚೆ ಬರೋಕ್ಕೆ ಇಲ್ಲಿ ಕಷ್ಟ ಆಯಿತು. ಬರೀ ಮಾರ್ನಿಂಗ್ ಶೋ 5 ಜನ ಹೋಗಿದ್ದಾರೆ, ಯಾವ ಪಬ್ಲಿಸಿಟಿಲ್ಲ, ಯಾವ ಮಣ್ಣಂಗಟ್ಟಿ ಇಲ್ಲ.
ಹ್ಮ್
ಬಟ್ ಅದೇ ಮ್ಯಾಟಿ ಬಂದು ಹೌಸ್ಫುಲ್ ಪ್ರದರ್ಶನ ಆಗಿದೆ. ಸೊ ಇಲ್ಲೇನಂದರೆ ಅಲ್ಟಿಮೇಟ್ ಕಂಟೆಂಟ್ ಜನಗಳಿಗೆ ಇಷ್ಟ ಆಗಬೇಕು, ಆ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ವಿ.
ಹ್ಮ್ ಕರೆಕ್ಟ್. ಹ್ಮ್ ಓಕೆ, ಗಾಳಿ ಬೀಳ್ತಾರೋ ರಟ್ಟನ ಮನೆನ ನಿಲ್ಸೋರು ಎಲ್ಲ ಪ್ರೇಕ್ಷಕರಾಗಿರ್ಬೇಕು.
ಖಂಡಿತ ಖಂಡಿತ. ಏನು ಗೊತ್ತಾ ಮೇಡಮ್, ಇಲ್ಲಿ ಎಲ್ಲನೂ ಇದೆ ಮೇಡಮ್, ಸೋಲು ಇದೆ, ಗೆಲುವು ಇದೆ.
ಆಡಿಯನ್ಸ್.
ಹ್ಮ್
ಯಾರೋ ಪ್ರೊಡ್ಯೂಸರ್ ಸೋಲ್ತೀವಿ ಅಂತ ಮಾಡಲ್ಲ, ಯಾವ ಡೈರೆಕ್ಟರ್ಗಳು ಸಿನಿಮಾ ಸೋಲುತ್ತೆ ಅಂತ ಯಾರೂ ಮಾಡಲ್ಲ, ಎಲ್ಲ ಗೆಲ್ಬೇಕಂತಲೇ ಮಾಡ್ತೀವಿ.
ನಿಜ, ಕರೆಕ್ಟ್.
ಒಂದು ನದಿ ಈಜ್ಬೇಕಾದ್ರೆ ಅಲ್ಲಿ ಮೊಸಳೆ ಕೂಡ ಇರುತ್ತೆ, ಹಾವು ಕೂಡ ಇರುತ್ತೆ, ಎಲ್ಲ ಇರುತ್ತೆ. ಹಂಗಂತ ನಾವು ಸಾಯಕ್ಕಾಗಲ್ವಲ್ಲ, ದೊಡ್ಡ ದಡ ಸೇರಲೇಬೇಕಲ್ಲ ನಾವು, ಅಷ್ಟೇ, ವೆರಿ ಸಿಂಪಲ್ ಅಷ್ಟೇ.
ಟ್ರೂ ಸರ್. ಯಾಕಂದ್ರೆ ಹೌದು ಹೌದು ಹೌದು, ಸಾಕಷ್ಟು ಸಿನಿಮಾಗಳನ್ನ ಹಿಂಗೆ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಒಂದಷ್ಟು ಜನ ಹೇಳೇ ಇರ್ತಾರೆ ಸರ್, ನಾನು ಪದೇ ಪದೇ ಈ ವರ್ಡನ್ನ ಕೇಳಿಸ್ಕೊಂಡಿದ್ದೀನಿ.
ಹ್ಞೂ, ಹೌದೌದು.
ಹೆಂಗೆ ಅಂದ್ರೆ, ಇದೇ ಸಿನಿಮಾನ ಮಲಯಾಳಮಲ್ಲಿ ಮಾಡ್ಬಿಟ್ಟಿದ್ರೆ 100 ದಿನ ಸಿನಿಮಾ ಹಿಟ್ ಸಿನಿಮಾ, ಯಾಕೆ ಕನ್ನಡದಲ್ಲಿ ಹಿಟ್ ಆಗ್ತಿಲ್ಲ,
ಹಾಂ
ಅದೇ ಮೇಡಮ್, ಏನಾಗಿದೆ ಗೊತ್ತಾ, ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಕನ್ನಡದಲ್ಲಿ ಒಂದೆರಡು ಒಳ್ಳೆ ಸಿನಿಮಾ ಬಂತು, ಅಮೂಲ್ಯವಾದ ಮುತ್ತುಗಳು.
ಗೆಲ್ತಿಲ್ಲ? ಹ್ಮ್
ಅದು ಇಂಡಸ್ಟ್ರಿನ ಬೇರೆ ಲೆವೆಲ್ ತೊಗೊಳೋದು.
ಹ್ಮ್
ಅದೇ ಎರಡು ಮುತ್ತುಗಳು ಮತ್ತೆ ಬಂತು. ಆ ಮುತ್ತುಗಳಂತ ಯಾಮಾರಿ ಕೆಲವರು ಬಯರ್ಸ್ ತೊಗೊಂಡ್ರು. ಆ ಎರಡು ಮುತ್ತುಗಳಿಂದ ಎಲ್ಲ ಸಿನಿಮಾಗೂ ಏಟಾಗಿದೆ.
ಹ್ಮ್ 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 ಹ್ಮ್
ಯಾವ ಕನ್ನಡ ಸಿನಿಮಾನು ನಂಬ್ತಾ ಇಲ್ಲ. ಓಪನ್ ಆಗಿ ಹೇಳಬೇಕು ಅಂದರೆ, ನಾವು ಬಿಸ್ನೆಸ್ ಮಾಡಿದಾಗ ಕನ್ನಡ ಬಂದು ತುಂಬ ಲೋ ಲಿಸ್ಟಲ್ಲಿ ಇಟ್ಟಿದ್ದಾರೆ.
ಹ್ಮ್
ಕನ್ನಡ ಅಂದರೆ ಒಂದು ಅಸಡ್ಡೆ ನೋಡೋ ಒಂದು ಟೈಮ್ ಬಂದ್ಬಿಟ್ಟಿದೆ. ಒಂದು ಕಾಲದಲ್ಲಿ ಕಸ್ತೂರಿ ನಿವಾಸ ಅಂತ ಒಂದು ಸಿನಿಮಾ ಇವತ್ತೆಲ್ಲ ಕಡೆ ಎಲ್ಲ ತಮಿಳು ಪ್ಯಾನ್ ಇಂಡಿಯಾ ಆಗುತ್ತೆ ಅಂದರೆ ಅಲ್ಲಿಂದ ಬಂದಿದೆ ಮೂಲ. ಇದು ಮತ್ತೆ ರೀಸೈಕ್ಲಿಂಗ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಯಾವ ಸಿನಿಮಾಯಿಂದ ಅಂತ ಗೊತ್ತಿಲ್ಲ. ಅಲ್ಟಿಮೇಟ್ಲಿ ಕಷ್ಟಪಡ್ತಾ ಇರಬೇಕು, ಕಂಟೆಂಟ್ ಹೋಗಿಸ್ಬೇಕು ಅಷ್ಟೇ ಜನಗಳಿಗೆ. ನಾನು 100 ರೂಪಾಯಿ ಕೊಟ್ಟರೆ ನನಗೆ ಬೋರ್ ಆಗಬಾರ್ದು ಗುರು.
ಹ್ಮ್ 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 ನಿಜ,
ಅದನ್ನು ಏನೇ ಕೋಟಿಗಟ್ಟಲೆ ಮಾಡಿ ಮಾರ್ಕೆಟಿಂಗ್ ಮಾಡಿದ್ರು ಜನಗಳು ಮೌತ್ ಟಾಕಿಂದ ಯಾವ ಮಾರ್ಕೆಟಿಂಗ್ ಇಲ್ಲ ಮ್ಯಾಮ್.
ಕರೆಕ್ಟ್.
5 ಜನ ನೋಡಲಿ ಸಾಕು, 5 ಜನ 10 ಜನ ಆಗುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರಿಗೋಸ್ಕರ ಮಾಡೋಣ ಸಿನಿಮಾ, ಅವ್ರಿಗೋಸ್ಕರ ಮಾಡಿರೋಂಥ ಸಿನಿಮಾನೇ ಕೋರ.
ನಿಮ್ಗೆ ಇನ್ನೊಂದು ನನಗೆ ನಿರ್ಮಾಪಕ ವಿಚಾರದಲ್ಲಿ ಅಡ್ವಾಂಟೇಜ್ ಅಂತ ನನಗನ್ಸೋದೇನಪ್ಪ ಅಂದರೆ, ದುಡ್ಡು ಹಾಕಿ ಸಿನಿಮಾ ಮುಗೀತಾ, ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ ಹಂಗೆ ನೋಡೋದಕ್ಕಿಂತ ನಿಜವಾಗ್ಲೂ ನಟಿಸಿದವರೇ ನಿಮ್ಮ ಸಿನಿಮಾದಲ್ಲಿ ನಟನೆ ಮಾಡುವಾಗ.
ಖಂಡಿತ ಅಲ್ಲ. ಹೌದೌದು. ಮ್ಯಾಮ್, ಆ್ಯಕ್ಚುಲಿ ಇದು ಅವ್ರದ್ದು ಮಲ್ಟಿ ಟಾಸ್ಕ್ ಆಗಿದೆ ಇಲ್ಲಿ.
ಹಾ
ಒಂದು ನಾನು ಹೇಳ್ದಾಗ ಬಂದು ಕ್ಯಾಮ್ರಾ ಒಂದು ಆ್ಯಕ್ಟ್ ಮಾಡಬೇಕು, ಸಾಯಂಕಾಲ ಆದರೆ ಎಲ್ಲರಿಗೂ ಪೇಮೆಂಟ್ ಕೊಡಬೇಕು.
ಹ್ಮ್ ಎಕ್ಸಾಕ್ಟ್ಲಿ, ಹೌದು ಹೌದು.
ಈ ಎರಡು ಮಲ್ಟಿ ಟಾಸ್ಕ್ ಇದೆಯಲ್ಲ, ಭಾಳ ಮಾಡೋದು ಭಾಳ ಕಷ್ಟ ಇದೆ.
ಹ್ಮ್
ಆಮೇಲೆ ಇವ್ರು ಸುಮ್ಮನೆ ದುಡ್ಡು ಹಾಕ್ಬಿಟ್ಟಿದ್ದೀನಿ, ಕ್ಯಾರನಲ್ಲಿ ಕೂತ್ಕೋ, ಆರಾಮ ಮಲ್ಕೋ, ಆ ಥರ ಕ್ಯಾರೆಕ್ಟರ್ ಅಲ್ಲ. ನೀವು ನಂಬಲ್ಲ ಮ್ಯಾಮ್, ಒಂದು ಸೆಟ್ ಹಾಕಿದ್ದೀವಿ, ಇವರು ಹೋಗಿ ಆಣಿ ಹೊಡೆದಿದ್ದಾರೆ, ನಾನು ಹೋಗಿ ಆಣಿ ಹೊಡೆದೀವಿ. ಅಂದರೆ ಟೀಮ್ ವರ್ಕ್ ಅಂತ ಏನು ಹೇಳ್ತೀವಿ, ಒಬ್ಬ ಪ್ರೊಡ್ಯೂಸರ್ ಬಂದು ಅಲ್ಲಿ ನಿಂತ್ಕೊಂಡ್ರೆ ಸುತ್ತಿಗೆ ಇಟ್ಕೊಂಡು ನಮಗೆಲ್ಲ ಒಂದು ಜೋಶ್ ಬರೋದು.
ಹ್ಮ್
ಅವರೇ ಮಾಡ್ತೀವಿ, ದುಡ್ಡು ಹಾಕ್ಬಿಟ್ಟು ನಾವ್ಯಾಕೆ ಮಾಡೋಕೆ, ನಮಗೇನು ರೋಗ.
ಕರೆಕ್ಟ್ ನೋಡಿ.
ಆ ಒಂದು ಎಲ್ಲರಿಗೂ ಒಂದು ಪ್ಯಾಂಪರ್ ಮಾಡಿದ್ದು ವ್ಯಕ್ತಿ.
ಹಾ
ಈ ಥರ ಸಿನಿಮಾ ಪ್ರೊಡ್ಯೂಸರ್ ಸಿಗೋದು ಭಾಳ ಕಷ್ಟ ಮ್ಯಾಮ್.
ಕರೆಕ್ಟ್. <laughs> ಸೊ ಅದೇ ಸರ್, ಈಗ ನೀವು ನಟಿಸಿರೋದ್ರಿಂದ, ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿರೋದ್ರಿಂದ, ಸೊ ಹೇಗಿರುತ್ತೆ, ಹೇಗೆ ರನ್ ಆಗುತ್ತೆ, ಕಷ್ಟ ಹೇಗಿರುತ್ತೆ, ಸೊ ಒಂದು ಸಿನಿಮಾ ಕಂಪ್ಲೀಟ್ ಮಾಡಬೇಕು ಅಂತ ಇದ್ದಂತಹ ಚಾಲೆಂಜಸ್ ನಿಮಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ನಿಮ್ಮ ಇನ್ವಾಲ್ವ್ಮೆಂಟಿಂದ ಸಿನಿಮಾ ಈಗ ಕಂಪ್ಲೀಟ್ ಆಗಿ ಈ ಲೆವೆಲ್ಗೆ ಬರೋದಕ್ಕೆ ಹೆಲ್ಪ್ ಆಗಿದೆ ಅನ್ಸುತ್ತೆ.
ಮೇಡಮ್, ಒಬ್ಬ ಪ್ರೊಡ್ಯೂಸರ್ಗೆ ಬೇಸಿಕ್ ನಾಲೆಡ್ಜ್ ಇರಬೇಕು ಸಿನಿಮಾ ಬಗ್ಗೆ.
ಆ ಬೇಸಿಕ್ ನಾಲೆಡ್ಜ್ ಇಲ್ಲ ಅಂದರೆ ಆ ಸಿನಿಮಾ ಗೆಲ್ಲಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್.
ನಾನು ನನ್ನ ಸಿನಿಮಾದಲ್ಲಿ ಶ್ರೀಗೆ ಫುಲ್ ಫ್ರೀ ಬಿಟ್ಟಿಲ್ಲ.
ಹ್ಮ್
ಕಥೆಯಲ್ಲಿ ಇನ್ವಾಲ್ವ್ ಆಗಿದ್ದೀನಿ, ಪ್ರತಿಯೊಂದು ಅವ್ರು ಮಾಡೋ ಕೆಲಸ ಜೊತೆ ನಿಂತ್ಕೊಂಡಿದ್ದೀನಿ, ಅವ್ರು ಹೇಳ್ದಂಗೆ ಆಣಿ ಹೊಡೆದಿದ್ದೀನಿ, ಊಟ ಬಡಿಸಿದ್ದೀನಿ, ಆಯಿತಾ? ಪ್ರತಿಯೊಂದು ಕೆಲಸನೂ ಮಾಡಿದ್ದೀವಿ, ಆಯಿತಾ?
ಹ್ಮ್
ಯಾಕೆ ಮಾಡೋದು ನಮ್ಮನೆ ಕೆಲಸ.
ಹ್ಮ್
ಈಗ ನಾನೇ ಬಂದು ಕೆಲಸ ಮಾಡಿದಾಗ ಇನ್ನು ಬೇರೆ ಕೆಲಸ ಮಾಡೋ ಟೀಮೇ ಈ ಥರಯಪ್ಪ ಪ್ರೊಡ್ಯೂಸರ್ ಕೆಲಸ ಮಾಡ್ತಾರೆ, ನಾವು ಜೊತೆ ಸೇರಿ ಕೆಲಸ ಮಾಡೋಂಥ ಒಂದು ಹಂಬಲ್ ಇರ್ತದೆ ಅವ್ರಿಗೆ. ಸೊ ಹಾಗಾಗ್ಬಿಟ್ಟು ಪ್ರತಿಯೊಂದನ್ನು ನಾವು ಯೋಚನೆ ಮಾಡಿ ಮಾಡಿ ಮಾಡಿರ್ತೀವಿ.
ಹ್ಮ್ ಹ್ಮ್
ಆಮೇಲೆ ಸಿನಿಮಾ ಅನ್ನೋದು ಮೇಡಮ್ ಏನಂದರೆ ಒಂದು ಟೇಸ್ಟ್ ಇರಬೇಕು. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಸೆಟ್ ಹಾಕಬೇಕು, ಆ ಸೆಟ್ ಹಾಕಿದ್ರೆ ಒಂದು 10 ಲಕ್ಷ ಖರ್ಚಾಗುತ್ತೆ.
ಹ್ಮ್ ಹ್ಮ್
ಪ್ರೊಡ್ಯೂಸರಿಗೆ 10 ಲಕ್ಷ ಖರ್ಚಾಗ್ಬಿಡ್ತಪ್ಪ, ಅದು ಬೇಡ ಬೇರೆ ಮಾಡೋ ಅನ್ನೋದ್ರೆ ಅಲ್ಲಿ ನಾವು ವೀಕ್ ಆಗ್ತೀವಿ.
ಕರೆಕ್ಟ್. ಹೌದು.
ಇಲ್ಲ ಶ್ರೀ ಅದು 10 ಲಕ್ಷ ಖರ್ಚಾಗಲಿ, ಆ ಸೆಟ್ಟಿಗೆ ನೀನು ಕೆಲಸ ಮಾಡೋದಕ್ಕೆ ಏನು ಬೇಕೋ ಸ್ಕ್ರೀನ್ ಕೊಡೋ ಅಂದಾಗ ಅದು ಔಟ್ಪುಟ್ ಚೆನ್ನಾಗಿ ಬರ್ತದೆ. ಸೊ ಆ ಥರ ಪ್ರತಿಯೊಂದನ್ನು ತುಂಬ ಆಲೋಚನೆ ಮಾಡಿ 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 ಪ್ರತಿಯೊಂದು ವರ್ಕ್ ಮಾಡಿದ್ದೀವಿ.
ಹ್ಮ್
ಒಟ್ಟಾರೆ ಹೇಳ್ಬೇಕಂದ್ರೆ ಕೋರ ಸಿನಿಮಾ ಒಂದು ಅದ್ಭುತ ಸಿನಿಮಾ ಮಾಡಿದ್ದೀವಿ, ಆಯಿತಾ?
ಹ್ಮ್
ಸೊ ನೀವು ದಯವಿಟ್ಟು ಥಿಯೇಟ್ರಿಗೆ ಬಂದು ಒಂದು ಸರಿ ನೋಡಿ, ನೀವು ಒಂದು ಸರಿ ನೋಡಿ ಸಾಕು. ನೀವು ಚೆನ್ನಾಗಿದೆ ಅಂತಿರೋ ಚೆನ್ನಾಗಿಲ್ಲ ಅಂತ ನಿಮಗೆ ಸೇರಿದ್ದು.
ಹ್ಮ್
ಯಾಕಂದರೆ ದುಡ್ಡು ಕೊಟ್ಟು ಬಂದು ಸಿನಿಮಾ ನೋಡೋರು ನೀವು.
ಹ್ಮ್
ನೀವು ಅದನ್ನು ಚೆನ್ನಾಗಿದೆ ಅಂತ ಹೇಳೋಕ್ಕೂ ನಿಮ್ಗೆ ರೈಟ್ಸ್ ಇದೆ, ಚೆನ್ನಾಗಿಲ್ಲ ಅಂತ ಹೇಳೋಕ್ಕೂ ರೈಟ್ಸ್ ಇದೆ, ಆಯಿತಾ?
ಕರೆಕ್ಟ್. ಎಕ್ಸಾಕ್ಟ್.
ಚೆನ್ನಾಗಿದೆ ಅಂದರೆ ನಾವು ಮತ್ತೆ ಇನ್ನೊಂದು ಸಿನಿಮಾ ಮಾಡ್ತೀವಿ, ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಸಿನಿಮಾ ಮಾಡುವ ಅದನ್ನು ತಿದ್ಕೊಳ್ತೀವಿ. ಯಾಕೆ ಆಡಿಯನ್ಸ್ಗೆ ಏನೋ ಕೆಲವು ಸಮಥಿಂಗ್ ಇಷ್ಟ ಅಲ್ವೇನಪ್ಪ ಅಂತ.
ಕರೆಕ್ಟ್.
ಆದರೆ ಈ ಸಿನಿಮಾದಲ್ಲಿ ಏನಂದರೆ ಯೂಶ್ವಲಾಗಿ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಈಗ ಯಾವುದೋ ಒಂದು ವ್ಯಾಪಾರ ಆಗ್ಬೇಕಂದ್ರೆ 4 ಫೈಟು, ಒಂದು ಐಟಮ್ ಸಾಂಗು ತಂದೆಲ್ಲ ತುರುಕ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಅಂಥ ಸಿನಿಮಾಗಳು ನಾವು ಮಾಡಿಲ್ಲ. ನಾವು ಕತೆ ಏನು ಕೇಳ್ತದೋ ಅದನ್ನು ಮಾತ್ರ ಕೊಟ್ಟಿದ್ದೀವಿ. ಎಷ್ಟು ಕಾಮಿಡಿ ಬೇಕು, ಎಷ್ಟು ಸೆಂಟಿಮೆಂಟ್ ಬೇಕು, ಎಷ್ಟು ಫೈಟ್ ಬೇಕು, ಒಂದೊಂದು ಸೆಂಟಿಮೆಂಟು ನಮಗೆ ಕಣ್ಣಲ್ಲಿ ನೀರು ಬರುತ್ತೆ.
ಹ್ಮ್
ಯಾಕಂದರೆ ಆ ಮಟಣ್ಣನ ಆ್ಯಕ್ಟಿಂಗ್ ಇದೆಯಲ್ಲ, ತುಂಬ ಅದ್ಭುತ ಮಾಡಿದ್ದಾರೆ.
ಹ್ಮ್
ಆಮೇಲೆ ಸೆಟ್ಟಲ್ಲಿ ಮಟ್ಟಣ್ಣ, ಮುನಿಯವರು ಇವರೆಲ್ಲ ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ಅಲ್ಲೇ ನಮ್ಮ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅಂದರೆ ಸೆಟ್ಟಲ್ಲೇ ಅವ್ರು ಆ್ಯಕ್ಟಿಂಗ್ ಮಾಡಿ ಕಟ್ಟೋದೆಷ್ಟು ನಾವು ಚಪ್ಪಳೆ ತಪ್ಪು ಅಳ್ತಾಯಿದ್ರು ಸೆಟ್ಟಲ್ಲಿ.
ಹ್ಮ್ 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 ವಾವ್.
ಸೊ ಆ ಥರದ್ದು ಎಲ್ಲ ನೋಡಿದ್ವಿ.
ಹ್ಮ್
ಸೊ ಹಂಗಾಗಿ ನನಗೆ ಒಂದು ಮೇಡಮ್, ನಾನು ಸುಮಾರು ಸಿನಿಮಾಗಳು ನೋಡಿದ್ದೀನಿ, ಬಟ್ ಈ ಕೋರ ಸಿನಿಮಾಗೆ ಅಲ್ಲಿ ಏನು ಕಲಾವಿದ್ರು ಇದು ಯಾವುದೋ ಒಂದು ಕಾಡು ಒಳಗಡೆ ಹೋಗಿ ನಾವು ಈಚೆ ಬಂದಿದ್ದೀವಿ ಅನ್ನಿಸ್ತದೆ. ನಾವೊಂದು ಡ್ರಾಮಾ ಮಾಡಿಲ್ಲ, ಸಿನಿಮಾ ಮಾಡಿಲ್ಲ, ಇಂಥವ್ರು ಏನು ತುರ್ಕಿಲ್ಲ, ಎಲ್ಲರೂ ಪಾತ್ರ ರಿಯಲ್ ಆಗಿದೆ.
ಎಲ್ಲರ ಪಾತ್ರ ರಿಯಲಿಸ್ಟಿಕ್ ಆಗಿ.
ನಿಜವಾಗ್ಲೂ ಕರಿಘಟ್ಟ ಅಂತ ಒಂದು ಊರಿತ್ತು, ಈ ಥರ ಒಂದು ಕ್ಯಾರೆಕ್ಟರ್ ಕಟಾರ್ ಅನ್ನೋದಿತ್ತು, ಹಿಂಗೆಲ್ಲ ಆಯಿತು ಅನ್ನೋದೇ ಒಂದು ಕತೆ.
ಹ್ಮ್ ಹ್ಮ್
ಅಷ್ಟು ಚೆನ್ನಾಗಿ ಮಾಡಿದ್ದೀವಿ. ಬಟ್ ನಮ್ಮ ಎಲ್ಲ ಕಲಾವಿದ್ರು ನಮ್ಮ ಶ್ರೀಯವರು ಯಾರಿಗೂ ಮೇಕಪ್ ಜಾಸ್ತಿ ಹಾಕ್ಸಿಲ್ಲ, ಒಂದು ನ್ಯಾಚುರಾಲಿಟಿ.
ಹ್ಮ್
ಯಾಕಂದರೆ ಈಗ ಈ ಯಾವ್ದಾದ್ರು ಒಂದು ಸಿಟಿ ಸಬ್ಜೆಕ್ಟ್ ಆದರೆ ಫುಲ್ಲು ಮೇಕಪ್ ಹಾಕ್ಕೊಂಡು ಗ್ಲಾಮರಾಗಿ ತೋರಿಸ್ತಾರೆ.
ಹ್ಮ್
ಇದು ಪಕ್ಕ ಫಾರೆಸ್ಟಿನ ನಮ್ಮ ಕಿಟ್ಟಿಗಾಗಲಿ ನನಗಾಗಲಿ ಪಕ್ಕ ರಾ ತೋರಿಸ್ಬಿಟ್ಟಿದ್ದಾರೆ.
ರಾ ಸ್ಟೈಲಲ್ಲಿ ತೋರಿಸ್ಬೇಕಾಗತ್ತೆ. ಹ್ಮ್
ಅವ್ರು ಏನೋ ಒಂಚೂರು ಮೇಕಪ್ ಆದರೆ ಇವ್ರು ತಾನು ಹಂಗೆ ಮಸಿ ಬೆಳೆದ್ಬಿಡೋರು, ಫಸ್ಟ್ ಮಸಿ ಬೆಳೀರಿ ಅಂತ. ಸೊ ಆ ಥರ ರಿಯಲ್ ಕಂಟೆಂಟು. ಯಾಕಂದ್ರೆ ಆ ಜನ ನೋಡಿದ್ರೆ ಆಡಿಯನ್ಸ್ ಗೊತ್ತಾಗಬೇಕು ಈಗ ನಿಜವಾಗ್ಲೂ ಇವ್ರು ಕಷ್ಟಪಡ್ತಾರಪ್ಪ ಅಂತ. ಸೊ ಆ ಥರ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಎಲ್ಲ ಟೀಮಲ್ಲಿ.
ಅಂತೂ ನಮ್ಮನ್ನ ಕರಿಗಟ್ಟೆ ಕರ್ಕೊಂಡು
100% ಕರ್ಗೆಟಾಗಿ ಕರ್ಕೊಂಡು ಹೋಗ್ತೀನಿ. ನೀವು ಥಿಯೇಟ್ರಿಂದ ಈಚೆ ಬಂದಮೇಲೆ ತುಂಬ ಖುಷಿ ಪಡ್ತೀರಾ.
ಓಕೆ. ಹ್ಞೂ.
ಎಲ್ಲ ಸೀನು ಚೆನ್ನಾಗಿ, ಕ್ಲೈಮ್ಯಾಕ್ಸು ಬೇರೆ ಲೆವೆಲ್ ಇದೆ ಮೇಡಮ್, ಆಯಿತಾ.
Very nice.
ನಾನು ಸುಮ್ಮನೆ ಕಿಟಿ ಬಗ್ಗೆ ಮಾತಾಡಬಾರ್ದು, ಯಾಕಂದರೆ ಅವನು ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾನೆ. ರಿಯಲ್ ಫೈಟು, ಸ್ಟೆಂಟು ಅವ್ನು ನೋಡಿ ಕ್ಲೈಮ್ಯಾಕ್ಸ್ ಮೇಲೆ ಮಾಡಿದ್ರೆ ಬಹುಶಃ ಕನ್ನಡದಲ್ಲಿ ನಾನು ನೋಡೋ ಮಟ್ಟಿಗೆ ಅಪ್ಪು ಸರ್ ಒಬ್ಬರು ಇದ್ದರು, ಆ ಥರ ಸ್ಟೆಂಟ್ ಮಾಡೋರು. ಅದು ಬಿಟ್ಟರೆ ನಾನು ಇನ್ಯಾರೂ ನೋಡಿಲ್ಲ.
ಹ್ಞೂ
ಸೊ ನಾನು ಕಿಟ್ಟಿಲ್ಲ ಅದು ನೋಡಿದ್ದೀನಿ, ಒಳ್ಳೆ ಸ್ಟೆಂಟ್ ಮಾಡಿದ್ದಾನೆ. ರಿಯಲಾಗಿ ಡೂಪ್ ಅಲ್ಲ, ಸಕ್ಕದಾಗಿ ಡೂಪೇ ಇಲ್ಲ ಬಿಡಿ, ಡೂಪೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾನೆ.
ಹ್ಞೂ.
ಬಟ್ ಆ ಕ್ಯಾರೆಕ್ಟ್ರಿಗೆ ಫುಲ್ ಜೀವ ಕೊಟ್ಟಿದೆ ಮೇಡಮ್.
ನೈಸ್.
ಆ ಕಿಟ್ಟಿ ಪಾತ್ರ ಏನಿದೆಯೋ ಸೇಮ್ ಆ ಕಾಡು ಜನಕ್ಕೆ ಏನು ಬೇಕು ಹಂಗೆ ಇದ್ದಾನೆ ಅವನು. ಸೊ ಅದು ಪಕ್ಕ ಸೂಟಬಲ್.
ಹ್ಞೂ ಹ್ಞೂ.
ಈ ಕ್ಯಾರೆಕ್ಟರ್ ಬೇರೆ ಯಾವ ಹೀರೋನು ಮಾಡೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ.
ಮಾಡೋಕ್ಕಾಗ್ತಿಲ್ಲ ಸರ್. ಅಂತೂ ಇವಾಗ ಸಿನಿಮಾ ರಿಲೀಸ್ಗೆ ಹತ್ರ ಇದೆ, ರಿಲೀಸಿಗೆ ಬಂದ್ಬಿಡ್ತು ಅಂದಾಗ್ಲೂ ಕೂಡ ಈಗ ಕಂಪ್ಲೀಟ್ ಸಿನಿಮಾ ಮುಗಿತಾ ಇದ್ದಂಗೆ ಆರ್ಟಿಸ್ಟ್ಗಳು ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದೇನೋ, ಬಟ್ ಪ್ರೊಡ್ಯೂಸರು ಡೈರೆಕ್ಟರ್ ಒಂದು ಇನ್ನೊಂದು ಇದ್ದೇ ಸಿನಿಮಾ ಗೆಲ್ಲಿಸ್ಕೋಬೇಕಲ್ಲ.
ಹಾಂ ಹ್ಞೂ ಹೌದು ಹೌದು ಹೌದು, ನಿಜ ನಿಜ, ಖಂಡಿತ.
ಸೊ ನಿಮಗೆ ಈಗ ಒಂದು ಪ್ರಮೋಷನ್ ಲೆವೆಲಿಗೆ ಬಂದಾಗ ಯಾವ ಥರ ಪ್ರಮೋಷನ್ಸ್ ನಡೀತಾ ಇದೆ?
ಹ್ಞೂ ಹ್ಞೂ
ಅದ್ರ ಜೊತೆಗೆ ಥಿಯೇಟರ್ಗಳು ನೀವು ಅಂದ್ಕೊಂಡಿರೋಷ್ಟು ಥಿಯೇಟರ್ ಸಿಕ್ಕಿದ್ಯಾ?
ಹೌದೌದು.
ಯಾವುದು ಮೇನ್ ಥಿಯೇಟರ್?
ನೋಡಿ, ಪ್ರಮೋಷನ್ ಅಂತ ಬಂದಾಗ ನಮ್ಗೆ ಆರ್ಟಿಸ್ಟು ರಿಲೀಫ್ ಇಲ್ಲ, ಪಾಪ ಅವ್ರು ನಮ್ಮ ಜೊತೆಯಲ್ಲೇ ಇದ್ದಾರೆ, ಜೊತೆಯಲ್ಲೇ ಎಲ್ಲ ಈವೆಂಟು ಕಾರ್ಯಕ್ರಮಗಳು ಓಡಾಡ್ತಾ ಇದ್ದಾರೆ.
ಹ್ಞೂ
ಆಲ್ಮೋಸ್ಟ್ ನಾವು ಉತ್ತರ ಕರ್ನಾಟಕದಲ್ಲಿ ಒಪ್ಪಿಕೊಂಡು ಒಂದು ಸಾಂಗ್ ರಿಲೀಸ್ ಮಾಡಿದೆ, ಮಿನಿಮಮ್ 40,000 ಜನ ಸೇರಿದರು.
ಹ್ಞೂ
ಸೊ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಯಲ್ಲೂ ದೊಡ್ಡ ದೊಡ್ಡ ಈವೆಂಟಲ್ಲಿ ನಮ್ಮದು ಟ್ರೈಲರ್ ಹಾಕಿ ಪ್ರಚಾರ ಮಾಡಿದ್ವಿ.
ಹ್ಞೂ
ಸಿನಿಮಾ ರಿಲೀಸಿಗೆ ನಾವು ಏನೇನು ತಯಾರು ಮಾಡಿ ಅಂದರೆ ಒಂದಷ್ಟು ಆಟೋದು, ದೊಡ್ಡ ದೊಡ್ಡ ಹೋಲ್ಡಿಂಗು, ಮತ್ತು ಕೆಲವು ಈ ಮಾಲಿಗೆ ಸ್ಟ್ಯಾಂಡ್ ಇಡೋದು, ಕೆಲವು ಹೋಟ್ಲು ಪ್ರಚಾರಗಳು, ಮತ್ತು ಒಂದು ಬಸ್ಸು ಪ್ರಚಾರ ಆಗಿರ್ಬೋದು, ಒಂದಷ್ಟು ಚಾನಲ್ ಪಬ್ಲಿಸಿಟಿ ಆಗಿರ್ಬೋದು.
ಹ್ಞೂ
ಸೊ ಈ ಥರ ಎಲ್ಲ ತುಂಬ ಬೇಸಿಕಲಿ ಪ್ರಿಪೇರ್ ಮಾಡ್ಕೊಳ್ತಾಯಿದ್ವಿ. ಒಂದಷ್ಟು ಕಾಲೇಜ್ಗಳ ಮುಂದೆ ಒಂದು ಟ್ಯಾಬ್ಲೆಟ್ ಕಳಿಸ್ಬಿಟ್ಟು ಅಲ್ಲಿ ಟ್ರೈಲರ್ ಹಾಕ್ಬಿಟ್ಟು ಅಲ್ಲಿ ಒಂಚೂರು ಪ್ರಚಾರ ಮಾಡೋದಾಗಲಿ, ಮತ್ತು ಎಲ್ಲ ನಮ್ಮ ಸ್ನೇಹಿತರಿಗೆ ಅವ್ರವ್ರ ವಾಟ್ಸಪ್, ಫೇಸ್ಬುಕ್ಕಲ್ಲಿ, ಆಮೇಲೆ ಒಂದಷ್ಟು ಇನ್ಸ್ಟಾಗ್ರಾಮ್ಗಳು ನಿಮ್ಗೆ ಗೊತ್ತು, ಇವತ್ತು ಯಾರು ಫಾಸ್ಟ್ ಮೂವಿಂಗಲ್ಲಿದ್ದಾರೆ, ಒಂದಷ್ಟು ಬಿಗ್ ಬಾಸಿಂದ ಬಂದಂಥವ್ರು ಸ್ವಲ್ಪ ಎಲ್ಲ ನಮ್ಮ ತುಕಾಲಿ ಸಂತು, ಮಾನಸ, ತನೀಶ ಇವರೆಲ್ಲ ಸ್ವಲ್ಪ ಸೆಲೆಬ್ರಿಟಿ, ಅವ್ರ ಕಡೆಯಿಂದ ಒಂದು ವಿಷಲ್ಲು, ಸಿನಿಮಾ ಬಗ್ಗೆ ಮಾತಾಡ್ಸೋದು, ಪ್ರಚಾರ ಮಾಡೋದು.
ಹ್ಞೂ ಹ್ಞೂ
ಸೊ ಇದೆಲ್ಲ ಮಾಡಿಕೊಂಡು ಮಿನಿಮಮ್ ಒಂದು 105 ಥಿಯೇಟ್ರ್ ಮಾಡೋಣ ಕರ್ನಾಟಕ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ.
ಮೇಯ್ನ್ ಥಿಯೇಟ್ರು ಸಂತೋಷ್ ಎಲ್ಲ ನರ್ತಕಿ ಹಾಕ್ತೀವಿ.
ಓಕೆ.
ಸೊ ಆಮೇಲೆ ಎಲ್ಲ ಜಿಲ್ಲೆಯಲ್ಲೂ ಫಸ್ಟ್ ಡೇ ಹೌಸ್ಫುಲ್ ಮಾಡೋಕ್ಕೆ ಎಲ್ಲ ನಮ್ಮ ಸ್ನೇಹಿತರು, ಬಳಗ, ರಿಲೇಷನ್ಸ್ ಎಲ್ಲ ತುಂಬ ಎಫೆಕ್ಟ್ ಹಾಕಿದ್ದೀವಿ.
ಹ್ಞೂ.
100% ಮಾಡೇ ಮಾಡ್ತೀವಿ. ಈಗ ಬೇರೆ ಯಾರ್ದೋ ಸಿನಿಮಾ ರಿಲೀಸ್ ಆದಾಗ ನಾವು ಎಲ್ಲ ಕೆಲವು ನಮ್ಮ ಸ್ನೇಹಿತರಿದ್ದಾರೆ, ಈಗ ದೊಡ್ಡ ದೊಡ್ಡ ಸಿನಿಮಾಗಳು ರಿಲೀಸ್ ಆದಾಗ ನಾವೇ ಜನಗಳನ್ನ ಕರ್ಕೊಂಡೋಗಿ ಸಿನಿಮಾ ತೋರಿಸಿದ್ದೀವಿ, ಸಪೋರ್ಟ್ ಮಾಡಿದ್ದೀವಿ, ಆಯಿತಾ.
ಹೌದು. ಹ್ಞೂ
ಕೆಲವೊಂದು ಟೈಮಲ್ಲಿ ದೊಡ್ಡ ದೊಡ್ಡ ಹೀರೋಗಳು ನಮ್ಮ ಹತ್ರ ಬಂದವರೆ, ಸರ್ ನನ್ನ ಸಿನಿಮಾ ರಿಲೀಸ್ ಆಗ್ತದೆ, ಏನೋ ಪ್ರಾಬ್ಲಮ್ ಆಗಿದೆ, ಜನ ಬರ್ತಾರೆ ಅಂಥ ಟೈಮಲ್ಲೂ 3-3 ಸಾವಿರ ಜನ ತುಂಬಿಸಿದ್ವಿ. ಸೊ ನನ್ನ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ನಾವು ಇನ್ನು ಹಿಂಗೆ ಮಾಡೋ ಲೆಕ್ಕ ಹಾಕೊಳ್ಳಿ,
ಹ್ಞೂ. ಅಲ್ವಾ, ಹಾಗೆ ಸಿಕ್ಕಾಪಟ್ಟೆ ಸೌಂಡ್ ಮಾಡಕ್ಕೆ ಹೇಳಿದ್ದೀರಾ 28ಕ್ಕೆ.
ಸಿಕ್ಕಾಪಟ್ಟೆ ಸೌಂಡ್ ಮಾಡಲೇಬೇಕು. ಯಾಕಂದ್ರೆ ನಾವು ಸುಮಾರು 31 ಜಿಲ್ಲೆ ನಾನು ಸಂಘಟನೆ ಮಾಡಿ ಹೋರಾಟ ಮಾಡಿ ಇವತ್ತು ಇಷ್ಟೆಲ್ಲ ಇದ್ಮೇಲೆ ನನ್ನ ಸಿನಿಮಾಗೆ ಎಷ್ಟು ಎಫೆಕ್ಟ್ ಬೇಕೋ ಶಕ್ತಿ ಮೀರಿ ಮಾಡಲೇಬೇಕು.
ಹ್ಮ್ ಹ್ಮ್
ಈಗ ಕೆಲವೊಬ್ಬರು ಈ ದೊಡ್ಡ ದೊಡ್ಡ ಹೀರೋಗಳೇ ಎಲ್ಲ ಸುಮ್ಮನೆ ಹೆಸ್ರಿಗಷ್ಟೇ ಹೀರೋಗಳು, ಅವ್ರ ಬಂಡವಾಳ ಎಲ್ಲ ನಮಗೆ ಗೊತ್ತು, ಅವ್ರ ಕಷ್ಟನ ನಾವೇ ಎಲ್ಲ ಮಾಡಿರೋದು. ಬಟ್ ಒಂದೇನಪ್ಪ ಅಂದರೆ ಒಂದಷ್ಟು ಜನ ನಮ್ಮನ್ನು ಯೂಸ್ ಮಾಡ್ಕೊಳ್ತಾರೆ, ಲಾಸ್ಟಲ್ಲಿ ರೆಸ್ಪಾನ್ಸ್ ಮಾಡಲ್ಲ.
ಹ್ಮ್
ನಮಗೆ ನೆಸೆಸಿಟಿ ಇಲ್ಲ.
ಹ್ಮ್
ಬಟ್ ನಾನು ಹೇಳ್ತೀನಿ ಕೇಳಿ ಮೇಡಮ್, ಸಿನಿಮಾ ಚೆನ್ನಾಗಿದ್ದರೆ ಪ್ರತಿಯೊಬ್ಬರು ಬಂದು ನೋಡ್ತಾರೆ, ಆಯಿತಾ?
ಎಸ್, ಹೌದು, ನಿಜ.
ಈಗ ಕೆಲವು ನೋಡಿ 100 ಕೋಟಿ ಬಜೆಟ್ ಸಿನಿಮಾ ಅಂತಾರೆ, ಆ ಸಿನಿಮಾ ರಿಪೋರ್ಟ್ಗಳು ಅಟ್ಟರ್ ಫ್ಲಾಪ್ ಅಂತ ಬರ್ತದೆ. ಸೊ ಹಂಗೆ ನಾವು ಮಾಡೋ ಕೆಲಸ ಕರೆಕ್ಟಾಗಿರಬೇಕು.
ಹ್ಮ್
ನಾವು ಮಾಡೋ ಕೆಲಸ ಕರೆಕ್ಟಾಗಿ ಮಾಡಿ ನಾವು ಬಿಟ್ಟರೆ ಅದು ಜನ ಡಿಸೈಡ್ ಮಾಡ್ತಾರೆ. ಜನಗಳ ಮುಂದೆ ಯಾರೂ ಡಿಸೈಡ್ ಮಾಡಲ್ಲ.
ಕರೆಕ್ಟ್, 100%.
ಒಬ್ಬ ಹೀರೋ ಉದ್ಧಾರ ಆಗ್ಬೇಕಾದ್ರೂ ಜನನೇ ಕಾರಣ, ಒಬ್ಬ ಹೀರೋ ಹಾಳಾಗ್ಬೇಕು ಜನನೇ ಕಾರಣ. ಯಾಕಂದರೆ ಜನ ಪ್ರಯತ್ನ ಮಾಡಿದ್ರೆ ಅದೆಲ್ಲವೂ ಸಾಧ್ಯ, ಅದು ಬಿಟ್ಟು ಬೇರೆ ಏನೂ ಮಾಡೋಕ್ಕಾಗಲ್ಲ.
ಹೌದು. ಪ್ರತಿ ಶುಕ್ರವಾರ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗುತ್ತೆ. ಅದ್ರಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದನ್ನ ಜನ ನಿರ್ಧಾರ ಮಾಡ್ತಾರೆ ಅನ್ನೋದು ಅಷ್ಟೇ ಸತ್ಯ.
ಹೌದೌದು,
ಸರ್, ಈಗ ನೀವು ಹೇಳಿದ್ರೆ ಸಿನಿಮಾ ರಿಲೀಸ್ ಆದ್ಮೇಲೆ ಸಿನಿಮಾ ಏನು ಅಂತ ಜನರಿಗೆ ಗೊತ್ತಾಗುತ್ತೆ. ಆದ್ರೆ ಈಗ ಯಾವ್ದಾದ್ರು ಒಂದು ಮೇಜರ್ ಪಾಯಿಂಟ್, ಈಗಿನ ಜನರೇಷನ್ಗೆ ಪ್ರತಿಯೊಬ್ಬರು ಸಿನಿಮಾ ಇಷ್ಟ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಏನಾದ್ರು ಒಂದು ಪ್ಲಸ್ ಪಾಯಿಂಟ್ ನನ್ನ ಸಿನಿಮಾ ಬಗ್ಗೆ ಬಿಟ್ಕೊಡ್ತೀನಿ ಅನ್ನೋದಾದ್ರೆ ಏನು?
ಎಸ್, ಇಲ್ಲ ಖಂಡಿತ ತುಂಬ ವ್ಯಾಲಿಡ್ ಪಾಯಿಂಟ್ ಕೇಳಿದ್ರೆ. First of all Kora cinema ಯಾಕೆ ನೋಡಬೇಕು ಅಂತ ಫಸ್ಟ್ ರೀಸನ್ ಹೇಳ್ತೀನಿ.
ಹ್ಮ್
ಸೊ ಈಗಿನ ಯುಗದಲ್ಲಿ ಬಿಟ್ಟು ಒಂದು 40 ಇಯರ್ಸ್ ಬ್ಯಾಕ್ ಸೈಡ್ ಹೋದರೆ ನಿಮಗೆ ಬುಡಕಟ್ಟು ಜನಾಂಗದ ಕಲ್ಚರ್ ಹೇಗಿತ್ತು, ಅವ್ರು ಹಾಕೋ ಕಾಸ್ಟ್ಯೂಮ್ಸ್ ಹೇಗಿತ್ತು, ನಮ್ಮ ಸಿನಿಮಾದಲ್ಲಿ ಒಂದು ಲೈಟ್ಸ್ ಕಾಣಿಸಲ್ಲ ನಿಮಗೆ.
ಹ್ಮ್
ಆಲ್ಮೋಸ್ಟ್ ಅಲ್ಲಿ ನೈಟ್ ಎಫೆಕ್ಟ್ಸ್ ಏನು ಇರೋದ್ರಿಂದ ಎಲ್ಲ ನಾವು ಆಲ್ಮೋಸ್ಟು ಈ ಪಂಜು ಎಲ್ಲ ಒಂದು ಆ ಒಂದು ಸೋರ್ಸಲ್ಲೇ ಮಾಡಿದ್ದೀವಿ. ನಿಮಗೆಲ್ಲೋ ಆ ಒಂದು ಆರ್ಟಿಫಿಷಿಯಲ್ ಲೈಟ್ಸ್ ಆಗಲಿ ಅದೆಲ್ಲೂ ಕಾಣಿಸಲ್ಲ.
ಹ್ಮ್
ಆಮೇಲೆ ಒಂದು ಅಡಿ ಕೂಡ ಈಗ ಕೊಲೆಗಳು ಜಗಳಗಳು ಆಗೋಗಿದೆ ಈಗಿನ ಜನ್ರೇಷನ್ ನೋಡಿದ್ರೆ.
ಹ್ಮ್
40 ಇಯರ್ಸ್ ಹಿಂದೆ ಹೋದಾಗ ಅವರ ಅಟ್ಮಾಸ್ಫಿಯರ್ ಹೇಗಿತ್ತು, ಆ ಒಂದು ಕಲ್ಚರ್ಗೆ ಎಷ್ಟು ಬೆಲೆ ಕೊಡ್ತಾಯಿದ್ರು, ಆ ಬುಡಕಟ್ಟು ಜನಾಂಗ ಅವರ ಜನಜೀವನ ಹೇಗಿತ್ತು ಅನ್ನೋದಷ್ಟೇ ನೀವು ಖಂಡಿತ ಒಂದು ಆ ರೆಟ್ರೋ ಸ್ಟೈಲಿನ ಈಗಿನ ಒಂದು ಮೇಕಿಂಗ್ ಏನಿದೆ ಆ ಒಂದು ಸ್ಟೈಲ್ ತಂದಿದ್ದೀವಿ.
ಯಾವ್ದಾದ್ರು ಸಿನಿಮಾಗೆ ಒಂಚೂರು ನೆನಪು ಮಾಡ್ಬೋದಾ, ಈ ರೀತಿ ಬರುತ್ತೆ, ಇಂಥ ಸಿನಿಮಾ ತರ ಇರುತ್ತೆ ಅನ್ನೋದಂದ್ರೆ?
ಸಾಧ್ಯನೇ ಇಲ್ಲ
ಸಾಧ್ಯ ಕಂಪೇರ್ ಮಾಡೋಕ್ಕಾಗಲ್ಲ,
ಹೌದಾ?
ಮೇಡಮ್. ನೀವು all over
ಕಂಪೇರ್ ಮಾಡೋಕ್ಕಾಗಲ್ಲ.
Completely different.
India ಈ ಥರ ಕತೆ ನೋಡೋಕ್ಕೆ ಸಾಧ್ಯನೇ ಇಲ್ಲ.
ಹಾ, ಓಕೆ
ನಾನು ಹೇಳ್ತೀನಲ್ಲ, ಅಷ್ಟು ಅದ್ಭುತ ಇದೆ.
ಅಲ್ಲ, ಫಸ್ಟ್ ಆಫ್ ಆಲ್ ಕಂಪೇರ್ ಮಾಡೋದೇ ತಪ್ಪು. ಕಂಪೇರ್ ಮಾಡಿ ನಾನು ರೀಮೇಕೇ ಮಾಡ್ಬಿಡ್ತೀನಿ.
ಒಂದು ನಮ್ಮ ಸಿನಿಮಾ ಬರೀ ರಿಲೀಸ್ ಅಲ್ಲ, ಹಬ್ಬದ ರೀತಿ ನಾವು ಮಾಡ್ತೀವಿ.
ಓಕೆ
ಕೋರ ಹಬ್ಬನೇ ನಡೀತದೆ ಫುಲ್, ಎಲ್ಲ ಬೇರೆ ಲೆವೆಲಲ್ಲಿ ಮಾಡ್ತಾಯಿದ್ದೀವಿ.
okay yes.
ಒಂದು ಆ ಒಂದು ಹಂಟ್ ಅಂತೂ ಮಾಡುತ್ತೆ ಸಿನಿಮಾ ನೋಡಿದಾಗ.
ಹ್ಮ್
ಯಾಕಂದರೆ ಒಬ್ಬ ಡೈರೆಕ್ಟಾಗಿ ಹೇಳ್ಬೇಕಂದ್ರೆ ಎರಡು ಥರ ಇರುತ್ತೆ. ಒಂದು ಆರ್ಟಿಸ್ಟ್ ಅಲ್ಲಿ ಅಳ್ತಾ ಇರ್ತಾನೆ, ಆ ಆಡಿಯನ್ಸ್ಗೆ ಸಿನಿಮಾ ನೋಡೋಕೆ ನನಗೇನು ಇಂಪ್ಯಾಕ್ಟ್ ಆಗಲ್ಲ.
ಹ್ಮ್
ಸುಮ್ಮನೆ ಆರ್ಟಿಸ್ಟ್ ಅಳ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಎಮೋಷನ್ಸು. ಅವಾಗ ನಾವೇನಾಗುತ್ತೆ, ನಾವೇನೇ ಮಾಡೋ ವರ್ಕ್ ಆಗಲ್ಲ.
ಹ್ಮ್
ಬಟ್ ಈ ಸಿನಿಮಾದಲ್ಲಿ ಪ್ರತಿಯೊಂದು ಪಾತ್ರಗಳು ಕೂಡ ಅವ್ನು ನಗಿದ್ರೆ ಅವ್ನು ನಗ್ತಾನೆ, ಅವನ ಎಮೋಷನ್ಸ್ ಅಂದರೆ ಕನೆಕ್ಟ್, ಆ ಜರ್ನಿಲಿ ಕನೆಕ್ಟ್ ಆಗ್ತಾ ಹೋಗ್ತಾ ಇರ್ತಾನೆ ಜೊತೆಯಲ್ಲಿ.
ಹ್ಮ್ ಓಕೆ. ಸೊ ಜೊತೆ ಕರ್ಕೊಂಡು ಹೋಗ್ತಾರೆ.
ಯಾಕಂದರೆ ಒಂದು ಸಿನಿಮಾದಲ್ಲಿ ಯೂಶ್ವಲಿಗೆ ಏನೇ ತೊಗೊಂಡ್ರು ಒಂದು 4ರಿಂದ 5 ಕ್ಯಾರೆಕ್ಟರ್ ಹೈಲೈಟ್ ಆಗೋದು. ಇಲ್ಲಿ ಸರಾಸರಿ ಸುಮಾರು ಒಂದು 8ರಿಂದ 9 ಜನ ಕ್ಯಾರೆಕ್ಟರ್ಗಳು ನಿಮ್ಮ ಮನಸ್ಸಲ್ಲಿ ಉಳಿಯುತ್ತೆ.
ಹ್ಮ್ ಹ್ಮ್ ಓಕೆ.
ಒಂದು ಮಾಚಯ್ಯ ಅನ್ನೋ ಒಂದು ಪಾತ್ರ ಇದೆ, ಕಟಾರ ಅನ್ನೋ ಒಂದು ಪಾತ್ರ ಇದೆ, ಕೋರ ಅಂತ ನಿಮ್ಮ ಹೆಸರುಗಳೇ ಕೇಳ್ತಾನೆ ಬೇರೆ ಥರ ಇದೆ. ಸುಳ್ಯ ಆಗಿರ್ಬೋದು, ಕರಿ ಆಗಿರ್ಬೋದು.
ಕೋರಾ ಅನ್ನೋದು ಹೀರೋ ಹೆಸರ ಸರ್?
ಹೌದೌದು, ಕೋರ ಅಂತ ನಮ್ಮ ಮೂರ್ತಿ ಅಣ್ಣ ಹೇಳ್ದಂಗೆ ಕೊರಗಜ್ಜ, ಆ ಕೊರಗಜ್ಜ ಒಂದು ದೃಶ್ಯದಲ್ಲಿ ಹೀರೋಗೆ ನಾಮಕರಣ ಮಾಡಿ ನನ್ನ ಮೊದಲನೇ ಅಕ್ಷರ ಇದಕ್ಕೆ ಇಡೀ ಕೋರ, ಕೊರಗಜ್ಜ ಕೋರ, ಅಲ್ಲಿಂದ ಆ ಹೀರೋದು ಟ್ರಾವೆಲ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಕೋರನ್ ಜೊತೆಗೆ ಬೀರಾನು ಫುಲ್ ಸೌಂಡ್ ಏನು ಅವ್ರ ಹೆಸರು?
ಬೀರ ಬೀರ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟ್ರು ಖಂಡಿತ.
ಬೀರ.
ಅದು ಒಂದು, ಅದೇ ಹೇಳಿದ್ನಲ್ಲ, ಪ್ರತಿಯೊಂದು ಪಾತ್ರನೂ ಅದರದ್ದೇ ಆದ ಒಂದು ವೈಶಿಷ್ಟ್ಯಗಳಿದೆ.
ಸರ್, ಮಾತಾಡ್ತಾ ಹೋದ್ರೆ ಸಾಕಷ್ಟು ವಿಷಯ ಇದೆ. ಸೊ ಸಿನಿಮಾ ನೋಡಿನೇ.
ಸೊ ಒಂದು ಕುಟುಂಬ ಸಮೇತ ನೋಡುವಂತಹ ಸಿನಿಮಾ.
ಹಾ,
ಒಂದು ಎಳೆ, ಒಂದು ಮುತ್ಕಾಯಿಂದ ಹಿಡಿದು ಎಳೆ ವಯಸ್ಸು ಒಂದು 7-8 ವರ್ಷ ಹುಡುಗ ಬಂದು ಕೂಡ ಎಲ್ಲೂ ವಲ್ಗ್ಯಾರಿಟಿ ಇರಲ್ಲ, ಆರಾಮಾಗಿ ಆರಾಮಾಗೆ.
ಓ, 6 to 60 ಅಂತಾರಲ್ಲ ಹಂಗೆ.
ಸೊ ಒಬ್ಬ ಆಡಿಯನ್ಸ್ಗೆ, ಯಾಕಂದರೆ 5 ಜನಕ್ಕೆ ಸಿನಿಮಾ ಒಪ್ಸೋಕ್ಕಲ್ಲ ನಾವು.
ಹ್ಮ್ ಹ್ಮ್
ಒಬ್ಬೊಬ್ರಿಗೆ ಗುರು ನನಗೆ ಏನು ಬೇಡ, ಆ್ಯಕ್ಷನ್ ಜಬರ್ದಸ್ತ್ ಆ್ಯಕ್ಷನ್ ಬೇಕಾ, ಖಂಡಿತ ಇದೆ.
ಹ್ಮ್
ಸಿನಿಮಾ ನೋಡ್ತಾ ನೋಡ್ತಾ ನನಗೆ ಟ್ವಿಸ್ಟಿಂಗ್ ಬೇಕು, ನನಗೆ ಥ್ರಿಲ್ಲಿಂಗ್ ಬೇಕು, ಖಂಡಿತ ಅದು ಇದೆ.
ಹ್ಮ್
ಇಲ್ಲ ನನಗೆ ಎಮೋಷನ್ಸ್ ತುಂಬ ಇಷ್ಟಪಡ್ತೀನಿ, ಖಂಡಿತ ಅದು ಇದೆ. ಒಂದು ಪ್ಯೂರ್ ಒಂದು ಯೂನಿವರ್ಸಲ್ ಸಬ್ಜೆಕ್ಟ್ ಇದು.
mixture. Okay, yes,
ನನಗೆ ಕ್ಲೈಮ್ಯಾಕ್ಸು ಎಕ್ಸ್ಪೆಕ್ಟೇ ಮಾಡ್ಬಾರ್ದು, ಆ ಲೆವೆಲ್ ಕ್ಲೈಮ್ಯಾಕ್ಸ್ ಕೊಡ್ತೀಯ, ಖಂಡಿತ ಕೋರಾದಲ್ಲಿದೆ.
nice. So thank you so much and all the very best. So ಕೊರಗಜ್ಜನ ಆಶೀರ್ವಾದ ನಿಮ್ಮ ಸಿನಿಮಾ ಮೇಲೆ ಇರಲಿ, ಸಿನಿಮಾ ಸಕ್ಸಸ್ ಆಗಲಿ. Thank you sir, all the very best.
ಖಂಡಿತ. Thank you, thanks.
Yes, ನೋಡಿದ್ರಲ್ಲ, ಕೋರಾ ಸಿನಿಮಾ ಬಗ್ಗೆ ಮಾತನಾಡ್ತಾ ಇದ್ವಿ. ನಿರ್ಮಾಪಕರು ಹಾಗೆ ನಿರ್ದೇಶಕರು ಇಲ್ಲೇ ಇದ್ರು. ಮಾತಾಡ್ತಾ ಹೋದ್ರೆ ತುಂಬಾ ವಿಚಾರಗಳಿದೆ ಅಂತಂತೂ ನಿಜವಾಗ್ಲೂ ಅನ್ನಿಸ್ತದೆ. ಬಟ್ ಅವ್ರು ಹೇಳ್ದಂಗೆ ಈ ಒಂದು ಕಥೆನ ಯಾವ ಸಿನಿಮಾಗೂ ಕಂಪೇರ್ ಮಾಡೋದಕ್ಕಾಗೋದಿಲ್ಲ. ಅದ್ರ ಜೊತೆಗೆ 40 ವರ್ಷದ ಹಿಂದೆ ಒಂದಷ್ಟು ರಾ ಸಬ್ಜೆಕ್ಟ್ ಇರ್ಬೋದು ಅಥವಾ ಹೇಗಿರ್ತಾ ಇತ್ತು ಅನ್ನುವಂಥದ್ದನ್ನ ಈಗ ಪ್ರೆಸೆಂಟಲ್ಲಿ ನಾವು ನೋಡದೇ ಇರುವಂಥ ಸಿನಿಮಾಗಳನ್ನ ಈಗ ನೋಡ್ಬೋದು, ಥಿಯೇಟ್ರಲ್ಲಿ ಕೂತು ನಾವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಆ್ಯಂಡ್ ಪ್ರತಿಯೊಬ್ಬರ ಪಾತ್ರನೂ ಕೂಡ ಎಲ್ಲರ ಮನಸ್ಸಲ್ಲೂ ಕೂರುತ್ತೆ ಅಂದಾಗಲೇ ಗೊತ್ತಾಗುತ್ತೆ ಎಲ್ಲರೂ ಅವ್ರ ಪಾತ್ರನ ಹೇಗೆ ನಿಭಾಯಿಸಿದ್ದಾರೆ ಅಂತ. ಆ್ಯಂಡ್ ನೀವು ಮೊದಲು ಕೋರಾ ಸಿನಿಮಾದ ಟ್ರೈಲರ್ನ ನೋಡಿ, ಟೀಸರ್ನ ನೋಡಿ, ಸಿನಿಮಾಗೆ ಸಂಬಂಧಪಟ್ಟಂಥ ಒಂದಷ್ಟು ಕ್ಲಿಪ್ಸ್ಗಳನ್ನ ನೋಡಿ, ನಿಮಗೂ ಡೆಫಿನೆಟ್ ಆಗಿ ಅನ್ಸುತ್ತೆ ಕೋರಾ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಂತ. ಆ್ಯಂಡ್ ಇದು ನಮ್ಮ ಕನ್ನಡದ ಸಿನಿಮಾ, ನಾವು ಕನ್ನಡಿಗರಾಗಿ ಥಿಯೇಟ್ರಿಗೆ ಹೋಗಿ ಕನ್ನಡ ಸಿನಿಮಾನ ದುಡ್ಡು ಕೊಟ್ಟು ನೋಡೋ ಮುಖಾಂತರ ಇಡೀ ಇಂಡಸ್ಟ್ರಿನ ಉಳಿಸ್ಬೋದು, ಬೆಳೆಸ್ಬೋದು ಅಂತ ಹೇಳ್ತಾ thanks for watching.